ನಟರಾಜ್ ಅವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ತಾತ್ಕಾಲಿಕನ ಪೂರ್ಣ ಪ್ರಮಾಣ.
ಭವಿಷ್ಯದಲ್ಲಿ ರಾಜಕಾರಣದಲ್ಲಿ ಏನೂ ಆಗಬೇಕು ಅನ್ನೋ ಆಸೆಗಳನ್ನ ಇಟ್ಕೊಂಡಿಲ್ಲ. ಹಾಗಾಗಿ ಇದು it's temporary, ತಾತ್ಕಾಲಿಕ.
ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಜಯಪ್ರಕಾಶ್ ಹೆಗಡೆ ಗೆಲ್ಲುವ ವಿಶ್ವಾಸ ಇದೆಯಾ ನಿಮಗೆ?
ಪ್ರಕಾಶ್ ಹೆಗಡೆಯವರು ಗೆಲ್ಲಬೇಕು. ಯಾಕಂತ ಹೇಳಿದ್ರೆ ಸ್ವಲ್ಪ ಜನಪರ ಕಾಳಜಿ ಇರುವಂಥ ರಾಜಕಾರಣಿಯವರು.
ಕಾಂಗ್ರೆಸ್ನ ಹಳೆ ಚರಿಷ್ಮಾ ಬರಲು ಸಾಧ್ಯ ಇದೆಯಾ ಕೊಪ್ಪ ತಾಲೂಕಲ್ಲಿ?
ಇಪ್ಪತ್ತೈದು ವರ್ಷಕ್ಕೂ ಇವತ್ತಿಗೂ ಭಾರಿ ದೊಡ್ಡ ಮಟ್ಟದ ಸಾಮಾಜಿಕ ಮತ್ತು ಆರ್ಥಿಕ ಬದಲಾವಣೆ ಆಗಿದ್ದು ನಾವು ಗಮನಿಸಬೇಕು.
ಹಾಯ್, ಹಲೋ, ನಮಸ್ಕಾರ. ನನ್ನ ಅಭಿಷೇಕ್ ಶೃಂಗೇರಿ. ಈ ವಾರದ ಈ ಒಂದು ವಿಶೇಷ ಸಂದರ್ಶನದಲ್ಲಿ ಕಳೆದ ಎರಡು ದಿನಗಳ ಹಿಂದಷ್ಟೇ ಕೊಪ್ಪ ಬ್ಲಾಕ್ ಕಾಂಗ್ರೆಸ್ಸಿನ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಕೆಪಿಸಿಸಿ ಸದಸ್ಯರಾಗಿರುವಂತಹ ಶ್ರೀಯುತ ಬಾಳೆಮನೆ ನಟರಾಜ್ ಅವರು ನಮ್ಮ ಜೊತೆ ಇದ್ದಾರೆ. ನಟರಾಜ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಧನ್ಯವಾದಗಳು.
ಸರಿಯಾಗಿದ್ದೀರಾ?
ಚೆನ್ನಾಗಿದೆ.
ನಟರಾಜ್ ಅವರೇ, ಕೊಪ್ಪ ಬ್ಲಾಕ್ ಕಾಂಗ್ರೆಸ್ಗೆ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ, ಹೇಗನ್ಸ್ತಾ ಇದೆ? ಬಹುಶಃ ಇಪ್ಪತ್ತೈದು ವರ್ಷಗಳ ಬಳಿಕ ಮತ್ತೆ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂಥದ್ದು ಹೇಗನ್ಸ್ತಾ ಇದೆ?
ಇಪ್ಪತ್ತೈದು ವರ್ಷಗಳ ಹಿಂದೆ ಆದಾಗ ನಾನು ಆಗಲೇಬೇಕು ಅಂತ ಹಠ ಹಿಡಿದು ಅವತ್ತಿನ ನಾಯಕರಾದಂಥ ತಾರಾದೇವಿಯವರ ಕೈಲಿ ಒತ್ತಾಯ ಹಾಕಿ ಜನ ಬೆಂಬಲ ತೋರಿಸಿ ಅವತ್ತಾದಾಗ ಒಂದು ಹುಮ್ಮಸ್ಸಿತ್ತು. ಇವತ್ತು ಈ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಆದಾಗ ನಿಭಾಯಿಸಲಿಕ್ಕೆ ತುಂಬ ಜವಾಬ್ದಾರಿ ಇದೆ, ಕಷ್ಟವೂ ಇದೆ. ನನಗೂ ಕೂಡ ಈಗ ಅರವತ್ತೈದು ವರ್ಷ ಆಗಿದೆ. ಈ ವಯಸ್ಸಲ್ಲಿ ಓಡಾಡಿ ಮಾಡೋದು ಕಷ್ಟ ಆಗ್ಬೋದು. ಬಟ್ ಎಲ್ಲರದ್ದು ಕಾರ್ಯಕರ್ತರ ಪ್ರೀತಿ ವಿಶ್ವಾಸಕ್ಕೇನು ಕೊರತೆ ಕಾಣ್ತಾ ಇಲ್ಲ. ಬಟ್ ನಾಯಕರ ಮಟ್ಟದಲ್ಲಿ ಕೆಲವೆಲ್ಲ ಸಣ್ಣ ಪುಟ್ಟ ಎಲ್ಲ ಭಿನ್ನಾಭಿಪ್ರಾಯಗಳಿದ್ದಾವೆ. ಅದನ್ನೆಲ್ಲ ಸರಿಪಡಿಸ್ಕೊಂಡು ಹೋಗುವ ಅನಿವಾರ್ಯತೆ, ಜವಾಬ್ದಾರಿ ನಮಗಿದೆ.
ನಟರಾಜ್ ಅವರೇ, ಈಗ ನೀವು ಮಾತಾಡ್ತಾ ಹೇಳಿದ್ರಿ ಅರವತ್ತೈದು ವರ್ಷ ವಯಸ್ಸಾಗಿದೆ, ಓಡಾಡೋಕ್ಕೊಂದು ಸ್ವಲ್ಪ ಇದು ಅಂದ್ರೆ ಈಗ ಒಂದು ಏಜಲ್ಲಿದ್ದಾಗ ಓಡಾಡೋದು ಅಥವಾ ಹುಮ್ಮಸ್ಸಿರತ್ತೆ ಪಕ್ಷ ಸಂಘಟನೆ ಮಾಡೋದಾದ್ರೆ ಅರವತ್ತೈದು ವಯಸ್ಸಾಗ್ತಾ ಹೋದಂಗೂ ಓಡಾಡೋಕ್ಕೆ ಕಷ್ಟ ಅಂತಂದ್ರೆ ಇಂಥ ಒಂದು ಪರಿಸ್ಥಿತಿಯಲ್ಲಿ ನಿಮ್ಗೆ ಇಡೀ ಕೊಪ್ಪ ತಾಲೂಕು ಮೂರು ಹೋಬಳಿ ಬರುತ್ತೆ, ತುಂಬಾ ವಿಸ್ತೀರ್ಣ ಇರುವಂಥದ್ದು, ಆ ಈ ಒಂದು ಹೆಚ್ಚಿನ ಜನಸಂಖ್ಯೆ ಕೂಡ ಇದ್ದಾರೆ ಕೊಪ್ಪ ತಾಲೂಕಲ್ಲಿ, ಎನ್ ಆರ್ ಪುರ ಮತ್ತೆ ಶೃಂಗೇರಿಗೆ ಹೋಲಿಸ್ಕೊಂಡ್ರೆ ತುಂಬಾ ಇರೋ ಜನ ಇರುವಂಥದ್ದು. ಇಂಥ ಒಂದು ಪರಿಸ್ಥಿತಿಯಲ್ಲಿ ಮೂರು ಹೋಬಳಿಗಳನ್ನ ಓಡಾಡಿ ಮಾಡಕ್ ಸಾಧ್ಯನಾ ನಿಮ್ ಕೈಯಲ್ಲಿ?
ಹಿಂದೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಆದಾಗ ನಾನು ಮಾಡಿದ್ದ ಕಾರ್ಯ ಅಂತ ಹೇಳಿದ್ರೆ ನಾನೇ ಏನು ಓಡಾಡಿ ಮಾಡಿದೆ ಎಲ್ಲದು ಅಂತ ಹೇಳೋದಿಲ್ಲ. ಅವತ್ತು ಕೂಡ ನಾನು ಹೋಬಳಿ ಅಧ್ಯಕ್ಷರುಗಳು ಮತ್ತು ಪಂಚಾಯತಿ ಅಧ್ಯಕ್ಷರುಗಳ ಸಹಕಾರದಿಂದ ಸಂಘಟನೆ ಮಾಡಿದೆ. ಅದ್ರ ಹೆಸರು ನನಗೆ ಬಂತು. ಅಂದರೆ ಅವತ್ತು ನನ್ನ ಜೊತೆ ಕೆಲಸ ಮಾಡಿದವರು ಹೋಬಳಿ ಅಧ್ಯಕ್ಷರುಗಳಾಗಿದ್ದರು. ಈಗ ಉದಾಹರಣೆಗೆ ಶೋಭಿಂತವರಿದ್ದರು, ಕುಂಚೂರು ಶ್ರೀನಿವಾಸ ಗೌಡರಿದ್ದರು, ಇಲ್ಲಿ ರಾಜೇಂದ್ರ ಅವರು, ನಲ್ಲೇಟು ನಾಗಭೂಷಣ್ ಅವರು ಪ್ರಥಮದಲ್ಲಿದ್ದರು. ಅವರೆಲ್ಲ ಸಂಪೂರ್ಣ ಸಹಕಾರ ಕೊಟ್ಟು ಅವ್ರಿಗೆ ಸ್ವತಂತ್ರ ಇತ್ತು, ಸ್ವಾಯತ್ತತೆಯೇ ಇತ್ತು. ಸೊ ಅವರು ಎಲ್ಲ ನಾಯಕರುಗಳಾಗಿ ಬೆಳೆದ್ರು ನಮ್ಮ ಜೊತೆಯಲ್ಲೇ. ನನಗೂ ಒಂದು ಅಂಥ ಹೊರೆ ಆಗಲಿಲ್ಲ ಅವತ್ತು ನನಗೆ. ಈಗ ಪರಿಸ್ಥಿತಿ ಬೇರೆ ಥರ ಇದೆ, ನೋಡಬೇಕು. ಆದರೆ ಸಿ ನನ್ನ ಪದ್ಧತಿ ಅಷ್ಟೇ, ಏನು ಹೋಬಳಿ ಅಧ್ಯಕ್ಷರುಗಳು ಮತ್ತು ಪಂಚಾಯತ್ ಅಧ್ಯಕ್ಷಗಳ ಮುಖಾಂತರನೇ ಪಕ್ಷ ಸಂಘಟನೆ ಮಾಡೋದು ಬಿಟ್ಟರೆ ನಾನೇ ಎಲ್ಲ ಕಡೆ ಹೋಗಿ ಮಾಡ್ತೀನಿ ಅನ್ನುವಂಥದ್ದು ನನಗೆ ಯಾವತ್ತೂ ಇಲ್ಲ. ಅದು ನಾನು ಅದನ್ನು ಒಪ್ಪೋದೂ ಇಲ್ಲ. ಅದು ನಾವು ಕೆಳಮಟ್ಟದಿಂದನೇ ಬರಬೇಕು, ಬೂತ್ ಮಟ್ಟ ಮತ್ತು ಪಂಚಾಯತಿ ಮಟ್ಟ, ಹೋಬಳಿ ಮಟ್ಟ.
ತಾಲೂಕು ಮಟ್ಟದ್ದು ಅನಿವಾರ್ಯಗಳಾದರೆ ಮಾತ್ರ ನಾವು ಹೋಗೋಕೆ ಬಿಟ್ಟರೆ ಅಲ್ಲಿ ನಾಯಕರುಗಳಷ್ಟೇ. ಇವತ್ತು ಶೋಭಿಂತವರು ದೊಡ್ಡ ನಾಯಕರಾಗಿ ನಮ್ಮ ತಾಲೂಕಲ್ಲಿ ವಿಜೃಂಭಿಸಿದ್ದಾರೆ ಅಂದರೆ ಅವರು ಹೋಬಳಿ ಅಧ್ಯಕ್ಷರಾಗಿದ್ದಾಗ ಅವ್ರು ಮಾಡಿದ ಕೆಲಸಗಳು, ನಂತರದ ತಾಲೂಕು ಪಂಚಾಯತಿ ಸದಸ್ಯರಾಗಿ ಅವರ ತೋರಿಸಿದ ಇದು, ಅವೆಲ್ಲದಕ್ಕಿಂತ ನಾಯಕತ್ವಗಳು ಬೆಳೀತದೆ. ಈಗ ನಾನು ಒಬ್ಬ ಪ್ರಶ್ನೆ ಅಲ್ಲ, ಜೊತೆಯಲ್ಲಿ ಬೇರೆಯವ್ರನ್ನೂ ಬೆಳೆಸುವಂಥದ್ದು ನನ್ನ ಸ್ವಭಾವ. ಈ ಸರಿನೂ ಎಲ್ಲ ಹೋಬಳಿ ಅಧ್ಯಕ್ಷರುಗಳು ಆ್ಯಕ್ಟಿವ್ ಇದ್ದಾರೆ. ಕೆಲವರೆಲ್ಲ ರಾಜೀನಾಮೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದರು. ಇಲ್ಲ, ಈಗ ನಾನು ಎಲ್ಲರಿಗೂ ಮನವೊಲಿಸಿ ಎಲ್ಲರನ್ನೂ ಒಟ್ಟು ಮಾಡಿ ಚುನಾವಣೆಯನ್ನು ಎದುರಿಸ್ತೀನಿ.
ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ ಏನಕ್ಕೆ ಅಂದ್ರೆ ಈಗ ನಟರಾಜ್ ಅವರು ಅಧ್ಯಕ್ಷರಾಗಿದ್ದಾರೆ ಅಂತ ರಾಜೀನಾಮೆ ಕೊಡ್ತೀವಿ ಅಂದಿದ್ದ ಏನದು?
ಅಲ್ಲಲ್ಲ, ಆಗಲ್ಲ, ಅಲ್ಲ ಅಲ್ಲ ಈಗಲ್ಲ, ಅಲ್ಲ ಅದಲ್ಲ, ಆತ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿದ್ದು ನಮಗೆ ಸಾಕಷ್ಟು ವಯಸ್ಸಾಗಿದೆ, ಸಾಕಷ್ಟು ವರ್ಷಗಳಿಂದ ನಾವು ಕೆಲಸ ಮಾಡ್ತಿದ್ದೀವಿ, ನಮ್ಮನ್ನು ಬದಲಾಯಿಸಿ ಬೇರೆಯವ್ರು ಮಾಡಿ ಬೇರೆ ಅವಕಾಶ ಕೊಡಿ ಅಂತ ಹೇಳ್ತಾಯಿದ್ರು.
ಓಕೆ
ಬಟ್ ಈ ಸಂದರ್ಭ ಯಾರನ್ನೂ ಬದಲಾವಣೆ ಮಾಡುವಂಥ ಸಂದರ್ಭ ಅಲ್ಲ, ಅವ್ರನ್ನೇ ಇಟ್ಕೊಂಡು ಕೆಲಸ ಮಾಡಿಸ್ಕೊಂಡು ಹೋಗುವಂಥದ್ದು ಅನಿವಾರ್ಯ ಆಗಿದೆ ನನಗೆ.
ನಟರಾಜ್ ಅವರೇ, ಈಗ ಎರಡು ತಿಂಗಳ ಹಿಂದೆ ಹಿಂದಿನ ಬ್ಲಾಕ್ ಅಧ್ಯಕ್ಷರು ಏನು ರಾಜೀನಾಮೆಯನ್ನು ಕೊಡ್ತಾರೆ, ಎರಡು ತಿಂಗಳುಗಳು ಬೇಕಾಯ್ತು ಈಗ ಅಧ್ಯಕ್ಷ ನೂತನ ಅಧ್ಯಕ್ಷರಾಗಿ ನಿಮ್ಮ ಆಯ್ಕೆ ಮಾಡೋದು. ನೀವು ಅಧ್ಯಕ್ಷರಾಗಿ ಆಯ್ಕೆಯಾದ ನಂತರ ಕೆಲವರು ತೀವ್ರ ಅಸಮಾಧಾನವನ್ನು ಹೊರಹಾಕ್ತಾ ಇದ್ದಾರೆ, ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ನಟರಾಜ್ ಅವರು ಅಧ್ಯಕ್ಷ ಆಗ್ಬಾರ್ದಿತ್ತು ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಈ ಒಂದು ಅಸಮಾಧಾನಗಳು ಸಣ್ಣ ಸಣ್ಣ ನಾಯಕರು ಅಸಮಾಧಾನ ಹೊರಹಾಕಿದ್ರೆ ಅದು ಸಮಸ್ಯೆ ಆಗ್ತಿರಲ್ಲ, ಆದ್ರೆ ದೊಡ್ಡ ದೊಡ್ಡ ನಾಯಕರುಗಳೇ ನಿಮ್ಮ ಮೇಲೆ ಅಸಮಾಧಾನ ಹೊರಹಾಕ್ತಾ ಇದ್ದಾರೆ. ಈ ಎಲ್ಲರನ್ನ ಸರಿಪಡಿಸ್ಕೊಂಡು ಹೋಗಕ್ಕೆ ಸಾಧ್ಯ ನಿಮ್ಮ ಕೈಯಲ್ಲಿ?
ನನಗೆ ನಿನ್ನೆ ರಾತ್ರಿ ಶಾಸಕರು ನಿಮ್ಮನ್ನು ಅಧ್ಯಕ್ಷರಾಗಿ ಮಾಡಿದ್ದೀವಿ, ಚುನಾವಣೆ ನಡೆಸ್ಕೊಳ್ಳಿ ಅಂತ ಹೇಳಿದ್ರು. ಅದು ಬಿಟ್ಟರೆ ನನಗೇನು ಗೊತ್ತಿಲ್ಲ. ಬಟ್ ಆ ನಂತರದಲ್ಲಿ ನಂಗೆ ಬೆಳವಣಿಗೆಗಳು ನನ್ನ ಗಮನಕ್ಕೆ ಬಂತು. ಕೆಲವರೆಲ್ಲ ರಾಜೇಗೌಡರು ಕೇಳಬೇಕಿತ್ತು, ಎಲ್ಲರನ್ನು ಕೂರಿಸಿ ಮಾತಾಡಬೇಕಿತ್ತು ಅನ್ನುವಂಥದ್ದು ಚರ್ಚೆಗಳಾಗ್ತಿದ್ದಾವೆ ಅಂಥೇಳಿ ನನ್ನ ಗಮನಕ್ಕೆ ಬಂದಿದೆ. ಅದಕ್ಕೆ ಕಾರಣ ನನ್ನ ಮಾಡಿದ್ದಂತ ಏನಲ್ಲ, ಅದು ಅದಕ್ಕೆ ಪ್ರೊಸೀಜರ್ ಸರಿ ಆಗಲಿಲ್ಲ, ಎಲ್ಲರನ್ನು ಕೂರಿಸಿ ಕೇಳಿ ಮಾಡಬೇಕಿತ್ತು ಅಂತ ಹೇಳಿ ಅಭಿಪ್ರಾಯ ಇದೆ ಕೆಲವ್ರದ್ದು. ಬಿಟ್ಟರೆ ನಟರಾಜವ್ರು ಆಗಿದ್ರ ಬಗ್ಗೆ ಭಿನ್ನಾಭಿಪ್ರಾಯ ಏನೂ ಕಾಣಲಿಲ್ಲ. ನಾನೀಗ ಕುಕ್ಕೋಡಿ ರವಿ ಅವ್ರ ಹತ್ರ ಮಾತಾಡಿದೆ, ಅವ್ರು ಹೇಳೋದು ಅಷ್ಟೇ, ಇಲ್ಲ ನಟರಾಜಣ್ಣ ನೀವು ಆಗಿದ್ರ ಬಗ್ಗೆ ನಮಗೇನು ಇದಿಲ್ಲ,
ಈಗ ಇನ್ನೊಂದು ಮಾತಿದೆ, ಕುಕ್ಕುಡಿಗೆ ರವಿ ಅವರಿಗೆ ಚುನಾವಣೆ ಸಂದರ್ಭದಲ್ಲಿ ರಾಜೇಗೌಡರು ಮಾತು ಕೊಟ್ಟಿದ್ರು, ಚುನಾವಣೆ ಮುಗಿದ ನಂತರ ನಿಮ್ಮ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಮಾತಾಡ್ತೀವಂತ ಮಾತು ಕೊಟ್ಟಿದ್ರು ಅನ್ನೋ ಒಂದು ಮಾತು ಕೂಡ ಕೇಳಿ ಬರ್ತಾ ಇದೆ ಈಗ.
ಅದು ರಾಜೇಗೌಡರು ಕುಕ್ಕೋಡಿ ರವಿ ಅವರಿಗೆ ಗೊತ್ತು ಬಿಟ್ಟರೆ ನಂಗೆ ಗೊತ್ತಿಲ್ಲ. ಅದು ಅದು ರಾಜೇಗೌಡರು ಮತ್ತು ಕುಕ್ಕೋಡಿ ರವಿ ಅವ್ರ ಮಧ್ಯೆ ಮಾತುಕತೆ ಏನಾಗಿದೆ ಅಂತ ನನಗೆ ಗೊತ್ತಿಲ್ಲ. ಬಟ್ ಆಗಿ ಆಡಿ ಇರ್ಬೋದು, ನಂಗೆ ಗೊತ್ತಿಲ್ಲ. ನಾನು ಅದರಲ್ಲಿ ಪ ಇರಲಿಲ್ಲ ನಾನು ಆ ಸಂದರ್ಭದಲ್ಲಿ.
ನಟರಾಜ್ ಅವರೇ, ಈಗ ಪ್ರಮುಖವಾಗಿ ಕೇಳಿ ಬರ್ತಿರುವಂಥದ್ದು ನಟರಾಜ್ ಅವರ ಅಧ್ಯಕ್ಷರಾಗಿ ಪೂರ್ಣ ಪ್ರಮಾಣದಲ್ಲಿರ್ತಾರೋ ತಾತ್ಕಾಲಿಕವಾಗ ಅಂತ. ನಾನು ನೇರವಾಗಿ ಕೇಳ್ತೇನೆ, ನಟರಾಜ್ ಅವರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ತಾತ್ಕಾಲಿಕನ ಪೂರ್ಣ ಪ್ರಮಾಣನ?
ರಾಜೇಗೌಡರು ನನಗೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಅಂತ ಹೇಳಿದಾಗ ಅವರು ಹೇಳಿದ್ದು, ನಟರಾಜ್ ಅವರೇ ಈಗ ಆಯ್ಕೆ ಹೊರಟ್ರೆ ಗೊಂದಲಗಳಾಗ್ಬೋದು, ಆದ್ದರಿಂದ ಚುನಾವಣೆ ಆಗುವವರೆಗೂ ನೀವು ಜವಾಬ್ದಾರಿ ತಗೊಳ್ಳಿ, ಹೆಚ್ಚಂದರೆ ಜಿಲ್ಲಾ ಪಂಚಾಯತ್ ಚುನಾವಣೆವರೆಗೂ ನೀವು ಜವಾಬ್ದಾರಿ ತಗೊಳ್ಳಿ ಅಂತ ಹೇಳಿದರೆ ನಾನು ಕೂಡ ಒಪ್ಪಿದ್ದು ಅಷ್ಟಕ್ಕೆ. ಜಿಲ್ಲಾ ಪಂಚಾಯತ್ ಚುನಾವಣೆವರೆಗೆ ಮ್ಯಾಕ್ಸಿಮಮ್ ಅಂದರೆ ಒಂದು ಡಿಸೆಂಬರ್ವರೆಗೆ ನಾನು ಮಾಡ್ತೇನೆ. ಬಿಟ್ಟರೆ ನನಗೂ ವೈಯಕ್ತಿಕ ಕಾರಣಗಳಿದ್ದಾವೆ ಮತ್ತು ರಾಜಕೀಯ ಆಕಾಂಕ್ಷೆಗಳು ನನಗೆ ಏನು ಇಲ್ಲದೇ ಇರೋದ್ರಿಂದ ನಾನು ಇದರಲ್ಲಿ ಭಾರಿ ದಿವಸ ಮುಂದುವರಿಬೇಕನ್ನುವಂಥದ್ದು ನನಗೇನಿಲ್ಲ. ನಂತರ ದಿನಗಳಲ್ಲಿ ರಾಜೇಗೌಡರು ಮತ್ತು ಪಕ್ಷದ ಮುಖಂಡರುಗಳೆಲ್ಲ ಸೇರಿ ಜನಾಭಿಪ್ರಾಯ ತಗೊಂಡು ಯಾರನ್ನ ಆಯ್ಕೆ ಮಾಡ್ತಾರೋ ಅವರಿಗೆ ನಮ್ಮದು ಸಂಪೂರ್ಣ ಬೆಂಬಲ ಇರ್ತದೆ. ಯಾಕಂದರೆ ಮುಂದುವರಿದರೆ ನನಗೆ ಭವಿಷ್ಯದಲ್ಲಿ ರಾಜಕಾರಣದಲ್ಲಿ ಏನೂ ಆಗಬೇಕು ಅನ್ನೋ ಆಸೆಗಳನ್ನ ಇಟ್ಕೊಂಡಿಲ್ಲ. ಹಾಗಾಗಿ ಇದು it's temporary, ತಾತ್ಕಾಲಿಕ.
ನಟರಾಜ್ ಅವರೇ, ಈಗ ಪ್ರಮುಖವಾಗಿ ಲೋಕಸಭಾ ಚುನಾವಣೆ ಬರ್ತಾ ಇದೆ, ಇನ್ನೇ ಒಂದು ಒಂದು ತಿಂಗಳು ಮಾತ್ರ ಬಾಕಿ ಉಳಿದಿರುವಂಥದ್ದು. ಇಂತಹ ಸಂದರ್ಭದಲ್ಲಿ ನೀವು ನೂತನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ. ಹೇಗೆ ಒಂದು ಲೋಕಸಭಾ ಚುನಾವಣೆ ದೃಷ್ಟಿಯಲ್ಲಿ ಅನ್ಕೊಂಡ್ರೆ ಯಾವ ರೀತಿಯಾಗಿ ಪಕ್ಷ ಸಂಘಟನೆ ಮಾಡ್ಕೊಂಡು ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಲೋಕಸಭಾ ಚುನಾವಣೆ ಮತ್ತು ಅಸೆಂಬ್ಲಿ ಚುನಾವಣೆಗಳಿಗೆ ದೊಡ್ಡ ಮಟ್ಟದ ವ್ಯತ್ಯಾಸ ಇದೆ. ಅಸೆಂಬ್ಲಿ ಚುನಾವಣೆಯಲ್ಲಿ ಅತಿ ಹೆಚ್ಚಿನ ಒಂದು ಜವಾಬ್ದಾರಿಗಳು ಇರ್ತದೆ, ಅಭ್ಯರ್ಥಿಗಳ ಮೇಲೆ ಡಿಪೆಂಡ್ ಆಗಿರ್ತದೆ. ಈ ಪಾರ್ಲಿಮೆಂಟ್ ಚುನಾವಣೆ ಹೊತ್ತಿಗೆ ಪಕ್ಷದ ಸಿದ್ಧಾಂತಗಳು, ಪಕ್ಷದ ವಿಚಾರಗಳ ಮೇಲೆ ಚುನಾವಣೆ ಹೋಗ್ತೀವಿ. ಮತದಾರರಿಗೆ ನಾವು ಅಸೆಂಬ್ಲಿ ಚುನಾವಣೆಯಲ್ಲಿ ಏನು ಪರಿಶ್ರಮ ಪಡ್ತೀವೋ ಆ ಮಟ್ಟದ ಏನಿಲ್ಲ, ಮತದಾರರಿಗೆ ಹೋಗಬೇಕು, ಈ ಥರದ್ದೆಲ್ಲ ನಮ್ಮ ವಿಚಾರಗಳಿದ್ದಾವೆ, ನಮ್ಮ ಸರ್ಕಾರ ಬಂದರೆ ಈ ಥರದ್ದೆಲ್ಲ ನಿಮಗೆ ಸಹಕಾರ ಮಾಡ್ತದೆ ಅಂತ ಹೇಳಿಕೊಂಡು ಹೋಗ್ತೀವಿ. ಬಿಟ್ಟರೆ ಆ ಥರದ್ದು ಪರಿಸ್ಥಿತಿ ಬೇರೆ, ಪರಿಸ್ಥಿತಿ ಡಿಫ್ರೆಂಟ್. ಪಾರ್ಲಿಮೆಂಟು ಮತ್ತು ಅಸೆಂಬ್ಲಿಗೆ ಈವನ್ ಕಾರ್ಯಕರ್ತರ ಲೆವೆಲಲ್ಲಿ ಕೂಡ ಒಂದು ಡಿಫ್ರೆನ್ಸ್ ಇದೆ. ಒಂದು ಅಭ್ಯರ್ಥಿಗಳಿಗೆ ಕೂಡ ಎಲ್ಲ ಕಡೆ ಹೋಗಿ ಎಲ್ಲರನ್ನು ಭೇಟಿ ಮಾಡಿ ಮಾತಾಡಲಿಕ್ಕೆ ಆಗಲ್ಲ ಇದು. ಬಟ್ ಪಕ್ಷದ ಸಿದ್ಧಾಂತಗಳ ಮೇಲೆ ಅಭ್ಯರ್ಥಿಗಳ ಅವರ ಅರ್ಹತೆ ಬಗ್ಗೆ ಜನಗಳಿಗೆ ಏನು ಗೊತ್ತಿರ್ತದೋ ಆ ಇದ್ರ ಮೇಲೇ ಚುನಾವಣೆ ನಡೀತದೆ.
ನಟರಾಜ್ ಅವರೇ, ಈಗ ನಿಮ್ಮ ಏನು ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗಿ ಜಯಪ್ರಕಾಶ್ ಹೆಗಡೆ ಅವರ ಹೆಸರನ್ನು ಘೋಷಣೆ ಮಾಡಿರುವಂಥದ್ದು. ನಾನು ನೇರವಾಗಿ ಕೇಳ್ತಾ ಇದ್ದೀನಿ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಜಯಪ್ರಕಾಶ್ ಹೆಗಡೆ ಗೆಲ್ಲುವ ವಿಶ್ವಾಸ ಇದೆಯಾ ನಿಮಗೆ?
ಜಯಪ್ರಕಾಶ್ ಹೆಗಡೆಯವರು ಗೆಲ್ಲಬೇಕು. ಯಾಕಂತ ಹೇಳಿದ್ರೆ ಸ್ವಲ್ಪ ಜನಪರ ಕಾಳಜಿ ಇರುವಂಥ ರಾಜಕಾರಣಿಯವರು. ಈ ಹಿಂದೆ ಕೂಡ ಅವ್ರ ಜೊತೆ ನಾವು ಎರಡು ಚುನಾವಣೆಗಳನ್ನ ಎದುರಿಸಿದ್ದೀನಿ. ಒಂದರಲ್ಲಿ ಸೋತರು, ಒಂದರಲ್ಲಿ ಗೆದ್ದರು. ಗೆದ್ದ ನಂತರ ಕೂಡ ಜನಸ್ಪಂದನೆ ತುಂಬ ಚೆನ್ನಾಗಿತ್ತು ಅವರಿಗೆ. ನಾವೆಲ್ಲ ಅವರಿಗೆ ಮಿಸ್ಕಾಲ್ ಜಯಪ್ರಕಾಶ್ ಹೆಗಡೆ ಅಂತಲೇ ಹೇಳ್ತಿದ್ವಿ. ಯಾಕಂದರೆ ಒಂದು ಮಿಸ್ಕಾಲ್ ಹೋದರೆ ಅವರಿಗೆ ಅವತ್ತಿನ ಇಡೀ ದಿವಸದೊಳಗೆ ಸಂಜೆ ಒಳಗಡೆ ಯಾರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಏನು ಸಮಸ್ಯೆ, ಯಾಕೆ ಮಾಡಿದ್ದೀರಾ ಅಂತ ಕೇಳುವಂಥ ಒಂದು ಸೌಜನ್ಯ ಜಯಪ್ರಕಾಶ್ ಹೆಗಡೆಯಲ್ಲಿ ಇದೆ. ಬಟ್ ಅವರು ಪಕ್ಷದಲ್ಲಿ ಬಿಟ್ಟು ಹೋಗಿದ್ದರಿಂದ ಮಧ್ಯದಲ್ಲಿ ಒಂದು ಗ್ಯಾಪ್ ಕ್ರಿಯೇಟ್ ಆಗಿತ್ತು. ಬಿಟ್ಟರೆ ವ್ಯಕ್ತಿ
ಈ ಪಕ್ಷದ ನಿರಂತರವಾಗಿ ಬದಲಾವಣೆ ಮಾಡ್ತಿರೋದು ಅವರಿಗೆ ಹಿನ್ನಡೆ ಆಗಲ್ವಾ ಈ ಬಾರಿ?
ಪಕ್ಷದ ನಿರಂತರವಾದ ಬದಲಾವಣೆಗಳು ಹಿನ್ನಡೆ ಆಗಲ್ಲ. ಯಾಕಂದರೆ ಅವರಿಗೆ ವ್ಯಕ್ತಿಗತ ಒಂದು ಗೌರವ ಇದೆ ಜನಸಾಮಾನ್ಯರಲ್ಲಿ. ಅವರು ಪಕ್ಷ ಬಿಟ್ಟರು ಕೂಡ ಏನೋ ವೈಯಕ್ತಿಕ ಒಂದು ಸಮಸ್ಯೆಗಾಗಿ ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ ಬಿಟ್ಟರೆ ಅವರ ವೈಯಕ್ತಿಕ ವ್ಯಕ್ತಿತ್ವಕ್ಕೆ ಏನು ಧಕ್ಕೆ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು.
ನಟರಾಜ್ ಅವರೇ, ಈಗ ಪ್ರಮುಖವಾಗಿ ಇನ್ನೊಂದು ಮಾತು ಕೇಳಿ ಬರುವಂಥದ್ದು, ಕೊಪ್ಪ ಬ್ಲಾಕ್ ಕಾಂಗ್ರೆಸ್ನಲ್ಲಿ ಆ ಮೂಲ ವರ್ಸಸ್ ವಲಸಿಗ ಫೈಟ್ ನಡೀತಾ ಇದೆ, ಆ ಗುದ್ದಾಟ, ಮುಸುಕಿನ ಗುದ್ದಾಟ ನಡೀತಾ ಇದೆ ಅಂತ ಒಂದು ಮಾತು ಕೇಳಿ ಬರ್ತಾ ಇದೆ. ಈ ಒಂದು ಮುಸುಕಿನ ಗುದ್ದಾಟವನ್ನ ನಿಮ್ಮ ಹತ್ರ ಬಗೆಹರಿಸಲು ಸಾಧ್ಯನಾ?
ಮೂಲ ಮತ್ತು ವಲಸಿಗ ಅನ್ನುವಂಥದ್ದು ಏನೋ ಅಷ್ಟು ದೊಡ್ಡ ಮಟ್ಟದಲ್ಲಿ ನಂಗೆ ಕಂಡು ಬರ್ತಾ ಇಲ್ಲ.
ದೀರ್ಘಕಾಲದಲ್ಲಿ ಕಾಂಗ್ರೆಸ್ಸಲ್ಲಿ ಕೆಲಸ ಮಾಡ್ತಿರುವಂಥವ್ರು ಒಂದಷ್ಟು ಜನ ಇದ್ದಾರೆ. ಆಮೇಲೆ ಬದಲಾದ ಪರಿಸ್ಥಿತಿ ಒಂದಷ್ಟು ಜನ ಹೊಸ ಹುಡುಗರು ಕೂಡ ಕಾಂಗ್ರೆಸ್ಸಿಗೆ ಸೇರಿಕೊಂಡಿದ್ದಾರೆ. ಅವ್ರನ್ನ ವಲಸಿಗರು ಪಟ್ಟಿ ಸೇರಿಸಲಿಕ್ಕಾಗಲ್ಲ. ಕೆಲವು ನಾಯಕರುಗಳು ಬೇರೆ ಬೇರೆ ಸಿದ್ಧಾಂತಗಳು ಭಿನ್ನಾಭಿಪ್ರಾಯಗಳಿಂದ ನಮ್ಮ ಪಕ್ಷಕ್ಕೆ ಸೇರಿಕೊಂಡಿದ್ದಾರೆ. ಅದರಿಂದ ಪಕ್ಷಕ್ಕೆ ಬಲ ಬಂದಿದೆ. ಬಟ್ ಎಲ್ಲರನ್ನೂ ಒಟ್ಟು ಮಾಡಿಕೊಂಡು ಹೋದರೆ ಮಾತ್ರ ಚುನಾವಣೆ ಗೆಲ್ಲಲಿಕ್ಕಾಗ್ತದೆ. ಬಿಟ್ಟರೆ ಅದು ಬಿಟ್ಟು ನಾವು ಇವತ್ತು ಅವನು ವಲಸಿಗ, ಇವತ್ತು ಇವನು ಮೂಲ ಅನ್ನುವಂಥದ್ದೆಲ್ಲ ಚರ್ಚೆಗೆ ಹೊರಟ್ರೆ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತದೆ. ಅದು ಸರಿ.
ನಟರಾಜ್ ಅವರೇ, ನೀವು ಈ ಬಾರಿ ಶೃಂಗೇರಿ ಕ್ಷೇತ್ರವನ್ನ ಕೆಲವೇ ಮತಗಳ ಅಂತರದಲ್ಲಿ ರಾಜೇಗೌಡರು ಗೆದ್ದಿದ್ದಾರೆ. ಆದ್ರೆ ಒಂದು ಬಾರಿ ನೋಡೋದಾದ್ರೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಅತಿ ಹೆಚ್ಚು ಹಿನ್ನಡೆ ಅನುಭವಿಸಿರುವ ಬ್ಲಾಕ್ ಅಂದ್ರೆ ಅದು ಕೊಪ್ಪ ಬ್ಲಾಕ್ ಕಾಂಗ್ರೆಸ್. ಹತ್ತತ್ರ ಐದು ಸಾವಿರ ಓಟ್ಗಳ ಹಿನ್ನಡೆಯನ್ನ ನೀವು ಕಾಣ್ತೀರಾ. ಆ ಇಡೀ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಅತಿ ಹೆಚ್ಚು ಹಿನ್ನಡೆ, ಬಿಜೆಪಿ ಅತಿ ಹೆಚ್ಚು ಮುನ್ನಡೆಯನ್ನ ಕಾಯ್ದುಕೊಂಡ ಬ್ಲಾಕ್. ಯಾಕೆ ಕೊಪ್ಪದಲ್ಲಿ ಪದೇ ಪದೇ ಕಾಂಗ್ರೆಸ್ಗೆ ಈ ರೀತಿಯಾದ ಪರಿಸ್ಥಿತಿ ಬರುತ್ತೆ?
ಆತ್ಮವಿಮರ್ಶೆ ಮಾಡ್ಕೊಳ್ಬೇಕಾಗ್ತದೆ. ಯಾಕಂದರೆ ರಾಜೇಗೌಡರು ಅತಿ ಹೆಚ್ಚು ಕೆಲಸ ಕಾರ್ಯಗಳನ್ನ ಅವರ ಶಕ್ತಿ ಮೀರಿ ಕೊಪ್ಪ ತಾಲೂಕಿಗೆ ಮಾಡಿಕೊಟ್ಟಿದ್ದಾರೆ. ಬಟ್ ಹಿಂದೆ ಅಧ್ಯಕ್ಷ ಆಗಿದ್ದರಿಂದ ಸುಧೀರ್ ಕುಮಾರ್ ಮುರಳಿಯವರು ಸರ್ವ ಪ್ರಯತ್ನಗಳನ್ನ ಮಾಡಿ ಅವ್ರದ್ದೇ ಆದ ಒಂದು ಕಾರ್ಯಕ್ರಮಗಳನ್ನ ಹಾಕ್ಕೊಂಡು ಸಂಘಟನೆಗೆ ಸರ್ವ ಪ್ರಯತ್ನಗಳು ಮಾಡಿದ್ದಾರೆ. ಅದು ಯಾವ ಕಾರಣ ಅಂತ ಹೇಳಿದರೆ, ಬಹುಶಃ ಈ ಹಿಂದುತ್ವದ ವಿಚಾರಗಳನ್ನ ತಗೊಂಡು ಬಿ ಜೆ ಪಿಯವರು ಹೋದಾಗ ಅದಕ್ಕೆ ಹೆಚ್ಚಿಗೆ ಜನ ನಮ್ಮಲ್ಲಿ ಮನಸ್ಸು ಹೋತ್ರ ಏನೋ ಅನ್ನುವಂಥದ್ದು ನನ್ನ ಅಭಿಪ್ರಾಯ ಆಗಿದೆ. ಮತ್ತು ರಾಜೇಗೌಡರ ವ್ಯಕ್ತಿಗತ ಯಾರು ಅವ್ರ ಬಗ್ಗೆ ಇಲ್ಲ. ಮತ್ತು ಹಿಂದಿನ ಅಧ್ಯಕ್ಷರಾದ ಸುಧೀರ್ ಕುಮಾರ್ ಮುರಳಿಯವರು ಅವರ ಎಲ್ಲ ಪ್ರಯತ್ನಗಳು ಅವರ ಬುದ್ಧಿವಂತಿಕೆಯನ್ನು ವ್ಯಯ ಮಾಡಿ ಕೆಲಸ ಮಾಡಿದ್ದಾರೆ. ಬಟ್ ಜನ ಕೊಡಲಿಲ್ಲ, ಹೌದು, ನಮ್ಮ ನಿರೀಕ್ಷೆಯಷ್ಟು ಮತ ಬರಲಿಲ್ಲ. ಅದು ಏನಂತ ನಮಗೂ ಸ್ವಲ್ಪ ಇದಿದೆ, ಅದು ನೋಡಬೇಕೇನು ಹೇಗೆ.
ಕೆಲವರ ಅತಿ ಬುದ್ಧಿವಂತಿಕೆ ಹಿನ್ನಡೆಗೆ ಕಾರಣವಾಯ್ತಾ ಅಂತ?
ಅತಿ ಬುದ್ಧಿವಂತಿಕೆ ಅನ್ನೋದಕ್ಕಿಂತನೂ ಒಂದು ಹೊಸ ವಿಚಾರಗಳನ್ನ ತಗೊಂಡು ಹೋದಾಗ ಜನಗಳಿಗೆ ಅದು ಅರ್ಥ ಮಾಡಿಸ್ಕೊಳ್ಳೋದು ಕಷ್ಟ ಆಗ್ತದೆ. ಹಿಂದೆಲ್ಲ ಏನು ನಾವು ಇದ್ದಾಗ ನಾವು ಹಳೆಯ ಕ ಪಕ್ಷದ ಕೊಡುಗೆಗಳನ್ನ ಕೊಟ್ಕೊಂಡು ಹೇಳ್ಕೊಂಡು ಮತ ಕೇಳ್ತಾಯಿದ್ದು. ಇವತ್ತು ಬದಲಾದ ಪರಿಸ್ಥಿತಿಯಲ್ಲಿ ಸಂವಿಧಾನದ ವಿಚಾರ ಮುಖ್ಯ ಚರ್ಚೆಗೆ ಬರ್ತಾ ಇದೆ ಈಗ. ಅದು ಒಂದು ಒಳ್ಳೆಯ ಲಕ್ಷಣವೇ. ಸಂವಿಧಾನದಲ್ಲಿ ಏನಿದೆ ಏನಿಲ್ಲ, ಸಂವಿಧಾನದಲ್ಲಿರುವಂಥ ವಿಚಾರಗಳು ಎಷ್ಟು ಜನ ಪರ ಇದೆ ಅನ್ನುವಂಥದ್ದನ್ನು ಸುಧೀರ್ ಕುಮಾರ್ ಅವರು ಎಲ್ರಿಗೂ ಮನವರಿಕೆ ಮಾಡಿ ಪ್ರಯತ್ನ ಪಟ್ಟರು. ಬಟ್ ಆದರೆ ಜನಗಳು ಅಲ್ಲಿವರೆಗೂ ವಿಚಾರ ಮಾಡುವಷ್ಟು ಶಕ್ತಿ ಇಲ್ವಾ, ಸಂವಿಧಾನವನ್ನು ಒಪ್ಪಿಕೊಂಡು ಒಂದು ಪಕ್ಷಕ್ಕೆ ಸಪೋರ್ಟ್ ಮಾಡುವಂಥದ್ದು ಇಲ್ವಾ ಅಂತ ಅನಿಸ್ತದೆ ನನಗೆ.
ನಟರಾಜ್ ಅವರೇ, ಶಾಸಕರಾಗಿ ರಾಜೇಗೌಡರು ಎರಡೇ ಬಾರಿ ಆಯ್ಕೆಯಾಗಿದ್ದಾರೆ. ಎರಡನೇ ನಿಮ್ಮ ಪಕ್ಷದ ಕಾರ್ಯಕರ್ತರು ಮುಖಂಡರು ಕೇಳ್ತಿರುವಂತದ್ದು, ಆ ಈ ಸಾರ್ವಜನಿಕ ಸ್ಥಳಗಳಲ್ಲಾಗಿರ್ಬೋದು ಅಥವಾ ನಮಗೆ ವೈಯಕ್ತಿಕವಾಗಿ ಕೇಳ್ತಿರೋ ಪ್ರಶ್ನೆ ಅಂದ್ರೆ, ರಾಜೇಗೌಡರು ಶಾಸಕರಾದ ನಂತರ ಯಾರ ಕೈಗೂ ಸಿಗ್ತಾ ಇಲ್ಲ ಅನ್ನೋ ಮಾತು ಜೋರಾಗಿ ಕೇಳಿ ಬರ್ತಾ ಇದೆ. ವಾರದಲ್ಲಿ ಐದು ದಿನ ಬೆಂಗಳೂರು ಇರ್ತಾರೆ, ಎರಡು ದಿನ ಕ್ಷೇತ್ರದಲ್ಲಿ ಇರ್ತಾರೆ. ಹೀಗಾದ್ರೆ ಅಭಿವೃದ್ಧಿ ಕೆಲಸಗಳಾಗಿರ್ಬೋದು, ನಿಮ್ಮ ಕಾರ್ಯಕರ್ತರ ಸಮಸ್ಯೆಗಳಾಗಿರ್ಬೋದು, ಸಾರ್ವಜನಿಕರ ಸಮಸ್ಯೆಗಳನ್ನ ಬಗೆಹರಿಸೋದು ಹೇಗೆ ಅಂತ.
ಈ ಮಾತಿಗೆ ನನ್ನ ಸಹಮತ ಇಲ್ಲ. ಯಾಕಂದರೆ ನಾನು ಸಾಧಾರಣ ವೀರಪ್ಪ ಗೌಡರ ಕಾಲದಿಂದನೂ ನಾವು ಎಮ್ ಎಲ್ ಎಗಳನ್ನ ನೋಡ್ಕೊಂಡು ಬರ್ತಾಯಿದ್ದೀವಿ.
ಜನರಿಗೆ ಸುಲಭವಾಗಿ ಸಿಕ್ಕುವಂಥ ವ್ಯಕ್ತಿ ರಾಜೇಗೌಡರು. ಆಮೇಲೆ ರಾಜೇಗೌಡರು
ಅಲ್ಲ, ಮೊದಲ ಬಾರಿ ಸಿಗ್ತಾ ಇದ್ರು ರಾಜೇಗೌಡರು. ಈಗ ಕೊಪ್ಪದಲ್ಲಿ ಕಚೇರಿ ಮಾಡಿದ್ದಾರೆ. ಕಚೇರಿ ಮಾಡಿ ಅಟ್ಲೀಸ್ಟ್ ತಿಂಗಳಿಗೊಂದು ಜನ ಒಂದು ಸಾರ್ವಜನಿಕರ ಅಹವಾಲುಗಳನ್ನ ಸ್ವೀಕಾರ ಮಾಡ್ತಾ ಇಲ್ಲ ಅಥವಾ ಕಾರ್ಯಕರ್ತರ ಸಮಸ್ಯೆಗಳನ್ನ ಕೇಳ್ತಾ ಇಲ್ಲ. ನೀವು ಕಾರ್ಯಕರ್ತರೇ ಹೇಳ್ತಾ ಇದ್ದಾರೆ.
ಈಗ ಏನಾಗಿದೆ, ಸರ್ಕಾರ ಬಂದಿದೆ, ರಾಜೇಗೌಡರು ಎಮ್ ಎಲ್ ಎನೂ ಆಗಿದ್ದಾರೆ, ಜನಗಳ ನಿರೀಕ್ಷೆಗಳು ಜಾಸ್ತಿ ಇದ್ದಾವೆ. ಈಗಾಗಲೇ ತುಂಬ ಹಣ ತಂದು ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ಅವರು ತೊಡಗಿಸ್ಕೊಂಡಿದ್ದಾರೆ. ಕಾರ್ಯಕರ್ತರದ್ದು ಏನಂತಾರೆ, ಅವರವರ ಅವ್ರದ್ದೇ ಆದ ಕೆಲವು ವಿಚಾರಗಳಿರ್ತದೆ, ರಾಜೇಗೌಡರದ್ದು ಅವ್ರದ್ದೇ ಆದ ವಿಚಾರಗಳಿರ್ತದೆ. ಒಟ್ಟಲ್ಲಿ ಊರಿನ ಅಭಿವೃದ್ಧಿಗೆ ಅವರು ಪ್ರಯತ್ನ ಪಡ್ತಿದ್ದಾರೆ. ಬಟ್ ನನ್ನ ಅನುಭವದ ಪ್ರಕಾರ ಇಷ್ಟು ಜನರಿಗೆ ಸಿಕ್ಕುವಂಥ ರಾಜಕಾರಣಿ ರಾಜೇಗೌಡರೇ ಫಸ್ಟ್ ಅಂತ ಅನ್ನಿಸ್ತದೆ ನನ್ನ ಇದು.
ಅಲ್ಲ, ಬಾಳೆಮನೆ ನಟರಾಜ್ ಅವರು ಕೆ ಪಿ ಸಿ ಸಿ ಸದಸ್ಯರು, ಅವರಿಗೆ ಸಿಗ್ತಾರೆ. ಆದ್ರೆ ಸಾಮಾನ್ಯ ಬೂತ್ ಮಟ್ಟದ ಕಾರ್ಯಕರ್ತರಾಗಿರ್ಬೋದು, ಇವರ ಚುನಾವಣೆ ಸಂದರ್ಭದಲ್ಲಿ ಮನೆ ಮನೆಗೆ ಹತ್ತಿಳಿದು ವೋಟ್ ಕೇಳಿದವರಾಗಿರ್ಬೋದು, ಅವರಿಗೆ ಸಿಕ್ಕಿಲ್ಲ ಅಂದ್ರೆ ಇದು ಎಷ್ಟು ಸರಿ ಅಂತ ಹಾಗಾದ್ರೆ?
ಅದಕ್ಕೆ ನಾನು ರಾಜೇಗೌಡರನ್ನ ಹೊಣೆ ಮಾಡಲ್ಲ. ಪಕ್ಷದ ಜವಾಬ್ದಾರಿ ಇಟ್ಕೊಂಡು ಇರುವಂಥ ವ್ಯಕ್ತಿಗಳು ನಾವೇನಿದ್ದೀವಿ, ನಾವು ಜನಗಳಿಗೆ ಸ್ಪಂದನೆ ಮಾಡಬೇಕು. ಜನಗಳ ಸಮಸ್ಯೆಗಳಿಗೆ ನಾವು ಮಾಡಿ, ನಾವು ನಮ್ಮ ಕ್ಷೇತ್ರದ ಶಾಸಕರಾದವರಿಗೆ ಇಂತಿಂಥ ಸಮಸ್ಯೆ ಉಂಟು ಅಂತ ಹೇಳೋದು ನಮ್ಮದು ಜವಾಬ್ದಾರಿ. ಅದರಲ್ಲೇನಾದ್ರು ಸಣ್ಣ ಪುಟ್ಟ ನ್ಯೂನತೆಗಳಾಗಿರ್ಬೋದು ಬಿಟ್ಟರೆ ನಾನು ರಾಜೇಗೌಡರ ಜನಸಂಪರ್ಕಕ್ಕೆ ಸಿಕ್ಕುವುದಿಲ್ಲ, ಜನಗಳಿಗೆ ಸಿಕ್ಕುದು, ಜನಗಳನ್ನ ಗುರುತಿಸೋದಿಲ್ಲ ಅನ್ನುವಂಥದ್ದು ಒಪ್ಪೋದು. ಯಾಕಂದರೆ ಅವ್ರು ನಿರಂತರವಾಗಿ ಅವರು ವಾಹನದಲ್ಲೇ ಇರ್ತಾರೆ. ಅವರು ದಿವಸಕ್ಕೊಂದು ನಾಲ್ಕಾರು ಕಡೆಗಳು ಹೋಗ್ತಾರೆ, ಯಾರೇ ಸಾವಾದರೂ ಹೋಗ್ತಾರೆ, ಮದುವೆ ಆದರೂ ಹೋಗ್ತಾರೆ, ಮತ್ತೊಂದಾದರೂ ಹೋಗ್ತಾರೆ, ಯಾರೇ ಕಷ್ಟ ಅಂದರೂ ಹೋಗ್ತಾರೆ, ವೈಯಕ್ತಿಕ ಸಹಾಯಗಳನ್ನ ಮಾಡ್ತಾರೆ.
ಅಲ್ಲ, ಇವೆಲ್ಲ ಮಾಡ್ತಾರೆ. ಅಲ್ಲ, ಇದಕ್ಕೆಲ್ಲ ಶಾಸಕರಿಗೆ ಸಮಯ ಇರತ್ತಂದ್ರೆ ಸಾರ್ವಜನಿಕರ ಅಹವಾಲುಗಳನ್ನ, ಸಾರ್ವಜನಿಕರ ಸಮಸ್ಯೆಗಳನ್ನ ಕೇಳೋದಕ್ಕೆ ಮಾತ್ರ ಹಾಗಾದ್ರೆ ಅವರಿಗೆ ಸಮಯ ಇಲ್ವಾ ಏನು ಅಂತ?
ಸಾರ್ವಜನಿಕ ಸಮಸ್ಯೆಗಳು ಅಂತ ಹೇಳಿದ್ರೆ ಏನು ಅಂತ ಬೇಕು. ಈಗ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಗಳಿದ್ದಾವೆ. ಐದು ಗ್ಯಾರಂಟಿ ಯೋಜನೆಗಳು ಅನುಷ್ಠಾನ ಆಗ್ತಾಯಿದೆ. ಆಗ್ತಾ ಇಲ್ಲಿದ್ದರೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಮುಖಾಂತರ ಆಗ್ತಾಯಿದೆ. ಪಕ್ಷದ ಮುಖಂಡರುಗಳು ಕೂಡ ಜವಾಬ್ದಾರಿ ತಗೊಂಡು ಅದನ್ನೆಲ್ಲರಿಗೂ ಸಿಕ್ಕುವಂಥದ್ದಾಗಿದೆ. ನಮ್ಮಲ್ಲಿ ತೊಂಬತ್ತು ಪರ್ಸೆಂಟ್ ಜನಗಳಿಗೆ ಐದು ಗ್ಯಾರಂಟಿಗಳು ಸಿಕ್ಕಿದೆ. ಅಭಿವೃದ್ಧಿ ಕಾರ್ಯಗಳಿಗೆ ಬಂದಂಥ ಪ್ರಾರಂಭ ಸ್ವಲ್ಪ ಅಭಿವೃದ್ಧಿ ಕಾರ್ಯಗಳಿಗೆ ಹಣ ಬರೋದು ಕುಂಠಿತ ಆಗಿತ್ತು, ಈಗ ಬಂದಿದೆ. ಬಂದ ಹಣನ ಒಂದು ಮಟ್ಟಕ್ಕೆ ಪ್ರತಿ ಪಂಚಾಯತಿಲೂ ಹಂಚಿದ್ದಾರೆ. ಆದರೆ ಹೊಸತರಲ್ಲಿ ಆಸಕ್ತಿ, ಇದು ಆಕಾಂಕ್ಷೆಗಳು ಜಾಸ್ತಿ ಇರ್ತದೆ ಕಾರ್ಯಕರ್ತರಲ್ಲಿ. ಒಂದೇ ಸರಿ ಎಲ್ಲ ಮಾಡಲಿಕ್ಕಾಗಲ್ಲ. ಐದು ವರ್ಷದ ಅವಧಿಯಲ್ಲಿ ಇದೇ ಥರ ಮಾಡಿದ್ರೆ ನಮ್ಮ ತಾಲೂಕಿನ ಅಭಿವೃದ್ಧಿ ದೊಡ್ಡ ಮಟ್ಟದಲ್ಲಿ
ಅಂದ್ರೆ ಐದು ವರ್ಷ ಇದೇ ರೀತಿ ಆಡಳಿತ ಮಾಡಿದ್ರೆ ಶೃಂಗೇರಿ ಕ್ಷೇತ್ರ ಸಿಂಗಾಪುರ ಆಗತ್ತೆ ಹಾಗಾದ್ರೆ.
ಅಲ್ಲ, ಸಿಂಗಾಪುರ ಆಗುವುದು.
ಅಲ್ಲ, ನಾನು ಹೇಳಿಲ್ಲ ಈ ಮಾತು. ಮೊದಲ ಬಾರಿ ಚುನಾವಣೆ ಗೆಲ್ಲುವ ಸಂದರ್ಭದಲ್ಲಿ ಶಾಸಕರಾಗಿರುವ ರಾಜೇಗೌಡರು ಹೇಳಿರುವಂತದ್ದು ಶೃಂಗೇರಿ ಕ್ಷೇತ್ರವನ್ನ ಸಿಂಗಾಪುರ ಮಾಡ್ತೀನಿ ಅಂತ.
ಮೊದಲ ಬಾರಿ ಆಯ್ಕೆಯಾದಾಗ ರಾಜೇಗೌಡರಿಗೆ ಏನಾಯಿತು ಅಂದರೆ, ಸರ್ಕಾರ ಬೇರೆ ಪಕ್ಷದ್ದು ಆಯಿತು. ಇವರ ಮಾಡ ಮಾಡಲಿಕ್ಕೆ ಹೊರಟಂಥ ಅಭಿವೃದ್ಧಿ ಕಾರ್ಯಗಳಿಗೆ ನಿರಂತರವಾಗಿ ಅಡೆತಡೆಗಳು ಬಂತು. ಇವರು ತಂದ ಗ್ರ್ಯಾಂಟ್ಗಳನ್ನೇ ಕೆಲಸ ಆಗಲಿಕ್ಕೆ ಬಿಡದಿರುವಂಥದ್ದು ಎಷ್ಟೋ ಇತ್ತು. ಬಟ್ ಅವ್ರ ಮನಸ್ಸಲ್ಲಿ ಇದೆ, ನಮ್ಮ ಇಡೀ ಶೃಂಗೇರಿ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಬೇಕು. ಅದರ ವಿಶೇಷವಾಗಿ ಕೊಪ್ಪ ತಾಲೂಕು ಅಂತೇಳಿ ಹೆಚ್ಚಿಗೆ ಗುಡ್ಡಗಾಡುಗಳಿರುವಂಥ ಪ್ರದೇಶ, ಮೇಗುಂದ ಹೋಬಳಿ ಆಗಿರ್ಬೋದು, ಕಸಬಾ ಹೋಬಳಿ ಇರ್ಬೋದು. ಅಲ್ಲಿಗೆ ಅಗತ್ಯಗಳು ತುಂಬ ಕೆಲಸಗಳು ಪೆಂಡಿಂಗ್ ಇದ್ದಾವೆ. ಹಿಂದೆ ಒಂದು ಸುಮಾರು ಹದಿನೈದು ವರ್ಷಗಳ ಕಾಲ ನಮ್ಮ ಸರ್ಕಾರ ಇಲ್ಲದೇ ಇದ್ದಾಗ ಅಭಿವೃದ್ಧಿ ಕಾರ್ಯಗಳಾಗಿಲ್ಲ. ಈಗ ಜನಗಳ ನಿರೀಕ್ಷೆ ಇದೆ, ನಮ್ಮ ಅದು ನಮ್ಮ ಕಾರ್ಯಕರ್ತರುಗಳ ಕೆಲಸಗಳೇ ಉದ್ದೇಶಪೂರ್ವಕವಾಗಿ ಆಗಿಲ್ಲ. ಸೊ ಅವ್ರ ನಿರೀಕ್ಷೆಗಳು ತುಂಬ ಇದೆ. ಈ ಐದು ವರ್ಷದ ಅವಧಿಯಲ್ಲಿ ಅದನ್ನೆಲ್ಲ ನಾವು ಮಾಡಿಕೊಡುವಂಥ ಜವಾಬ್ದಾರಿ ರಾಜೇಗೌಡರಿಗಿದೆ, ಪಕ್ಷದ ಜವಾಬ್ದಾರಿ ತೆಗೆದುಕೊಂಡಂಥ ನಮಗಳಿಗೂ ಇದೆ. ಅದು ಖಂಡಿತ ಈಡೇರ್ತದಂತ ನನ್ನ ಭಾವನೆ ಆಗಿದೆ.
ನಟರಾಜ್ ಅವರೇ, ಈಗ ಸರ್ಕಾರ ಬಂದ ಸಂದರ್ಭದಲ್ಲಿ ಈಗ ನಾಮಿನಿಗಳನ್ನ ಮಾಡಿರುವಂಥದ್ದು, ಆ ನಾಮಿನಿಗಳು ಬಹುತೇಕ, ಆದರೆ ಎಲ್ಲೋ ಒಂದ್ ಕಡೆ ನೋಡಿದ್ರೆ ಎಲ್ಲೋ ಒಂದ್ ಕಡೆ ನಾಮಿನಿಗಳಲ್ಲಿ ಯಾವುದೋ ಒಂದು ಒಂದು ಹೋಬಳಿಗೆ ಜಾಸ್ತಿ ಸೀಮಿತವಾಯ್ತಾ ಅಂತ ಒಂದು ಮಾತು ಕೂಡ ನಿಮ್ಮ ಪಕ್ಷದ ಕಾರ್ಯಕರ್ತರು ಹೇಳ್ತಿದ್ದಾರೆ. ಯಾಕಂದ್ರೆ ಕೆಲವರು ಅದರಲ್ಲೂ ಪ್ರಮುಖವಾಗಿ ಮೇಗುಂದ ಹೋಬಳಿಯವರಿಗೆ ಹೆಚ್ಚಾಗಿ ಸಿಕ್ಕಿಲ್ಲ, ಆ ಹರಿಹರಪುರದವರಿಗೆ ಕೆಲವರು ಸಿಕ್ಕಿಲ್ಲ, ಹೀಗೆ ಮಾತುಗಳು ಕೇಳಿ ಬರ್ತದೆ. ಅಲ್ಲದೆ ಪಕ್ಷಕ್ಕಾಗಿ ಅತ್ಯಂತ ಕಷ್ಟಪಟ್ಟು ದುಡಿದಂತ ಕಾರ್ಯಕರ್ತರನ್ನ ನಿರ್ಲಕ್ಷ್ಯ ಮಾಡಲಾಗಿದೆ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಈ ನಾಮಿಗಳ ನಾಮಿನಿಗಳ ವಿಚಾರದಲ್ಲಿ ಒಂದು ರೀತಿ ಗೊಂದಲ ಸೃಷ್ಟಿಯಾಗಿಲ್ವಾ?
ಆದಾಗ ಗೊಂದಲಗಳು ಸೃಷ್ಟಿಯಾಗೋದು ಮಾಮೂಲಿ, ಅದು ಈ ಸರಿ ಅಂತಲ್ಲ. ಬಟ್ ಈ ಸರಿ ಕೆಲವು ನಿಯಮಗಳನ್ನ ಹಾಕ್ಕೊಂಡು ಮಾಡೋದು ಪ್ರಾರಂಭದಲ್ಲಿ. ಈಗ ನಾವು ಘಟಕಗಳ ಅಧ್ಯಕ್ಷರುಗಳೆಲ್ಲ ಇದ್ದರು, ಚುನಾವಣೆ ನಂತರ ಅವ್ರನ್ನೆಲ್ಲ ಮೂಲೆ ಗುಂಪಾಗುವಂಥದ್ದು ಸಂದರ್ಭಗಳು ಜಾಸ್ತಿ ಇತ್ತು ಹಿಂದೆ. ಈ ಸರಿ ಘಟಕಗಳ ಅಧ್ಯಕ್ಷರುಗಳು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ರಿಂದ ಅವರಿಗೆ ಆದ್ಯತೆ ಮೇಲೆ ನಾಮಿನೇಷನ್ಸ್ಗಳನ್ನ ಕೊಡ್ತು ಫಸ್ಟು. ಬಟ್ ಆವಾಗ ಏನಾಯಿತು, ಅವರೆಲ್ಲ ಕೆಲವರು ಕೆಲವು ಹೋಬಳಿ ಕೆಲವು ಪಂಚಾಯತಿಲೇ ಘಟಕಗಳ ಅಧ್ಯಕ್ಷರು ಬಂದಿದ್ದರಿಂದ ಮೇಲ್ನೋಟಕ್ಕೆ ಆ ಥರ ಕಾಣ್ತದೆ. ಆದರೆ ಎಲ್ಲ ಹೋಬಳಿಗೂ ಕೊಟ್ಟಿದೆ. ಈಗ ಮೇಗುಂದ ಹೋಬಳಿಗೆ ಸ್ವಲ್ಪ ಕಡಿಮೆ ಇದೆ ಅಂತ ನನಗೂ ಕಾಣ್ತದೆ. ಬಟ್ ಇದು ಇದೆ, ತುಂಬ ನಾಮಿನೇಷನ್ಸ್ ಮಾಡಲಿಕ್ಕಿದೆ. ಈಗ ಆಗಿರುವಂಥದ್ದು ಫಿಫ್ಟಿ ಪರ್ಸೆಂಟು ಆಗಿಲ್ಲ, ಇನ್ನು ಮಾಡಲಿಕ್ಕೆ
ಕೊಪ್ಪ ತಾಲೂಕಲ್ಲಿ ಒಂದು ಮಟ್ಟಿಗೆ ಕಾಂಗ್ರೆಸ್ಗೆ ಓಟ್ ಬಂದಿರೋದು ಮೇಗುಂದ ಹೋಬಳಿಯಲ್ಲಿ. ಆದರೆ ಮೇಗುಂದ ಹೋಬಳಿಯನ್ನೇ ನಿರ್ಲಕ್ಷ್ಯ ಮಾಡಿರುವಂಥದ್ದು ಇದು ನಿಮ್ಮ ಕಾರ್ಯಕರ್ತರಿಗೆ, ಪಕ್ಷದ ಮುಖಂಡರಿಗೆ, ಹೋಬಳಿ ಮುಖಂಡರಿಗೆ ಮಾಡಿದ ಅನ್ಯಾಯ ಅಲ್ವಾ ಇದು?
ಇಲ್ಲ. ಈಗ ಕೆ ಡಿ ಪಿಗೆ ಇಲ್ಲಿಂದ ಮಹಿಳಾ ಕಾಂಗ್ರೆಸ್ ಅಧ್ಯಕ್ಷರು ಪ್ರಿಯಾಂಕಾ ಅವ್ರನ್ನ ಮಾಡಿದೆ. ಆಮೇಲೆ ಇದರಿಂದ ಹೇರೂರಿಂದ ನಮ್ಮ ನಾಗೇಶ್ ಅಮೀನ್ ಅವರು ಒ ಬಿ ಸಿ ಅಧ್ಯಕ್ಷರಿದ್ದರು, ಅವ್ರು ಮಾಡಿದೆ. ಆ ಥರ ಘಟಕಗಳ ಅಧ್ಯಕ್ಷರನ್ನ ಇಟ್ಕೊಂಡು ಮಾಡಿದೆ.
ಆದರೆ ಅಕ್ರಮ ಸಕ್ರಮ ಸಮಿತಿಗೆ ಒಬ್ರು ಇಲ್ಲ. ಮುಖ್ಯವಾಗಿ ಸಮಸ್ಯೆ ಇರದೆ ಅಕ್ರಮ ಸಕ್ರಮದಲ್ಲಿ ಅಲ್ಲಿ ಮೇಗುಂದ ಹೋಬಳಿಯಲ್ಲಿ ಒಬ್ರನ್ನು ಕೂಡ ಆಯ್ಕೆ ಮಾಡಿಲ್ಲ.
ಅಲ್ಲ, ಅದ್ರ ಬಗ್ಗೆ ಸ್ವಲ್ಪ ಗೊಂದಲ ಇದೆ. ಅದು ಆಯ್ಕೆ ಮಾಡೋಷ್ಟೊತ್ತಿಗೆ ಸ್ವಲ್ಪ ನೀವು ಹೇಳ್ದಂಗೆ ಅಕ್ರಮ ಸಕ್ರಮ ಸಮಿತಿ ತುಂಬ ಚರ್ಚೆ ಆಯಿತು. ಅಂತಿಮವಾಗಿ ಇದೇನು ದೀರ್ಘಾವಧಿ ಅಥವಾ ಶಾಶ್ವತ ಅಲ್ಲ, ಇದು ಒಂದು ಎರಡು ವರ್ಷದ ಅವಧಿಗಾಗಿ ಮಾಡಿದ್ರಿಂದ ಈ ಅವಧಿಯಲ್ಲಿ ಸ್ವಲ್ಪ ಮೇಗುಂದ ಹೋಬಳಿಗೆ ಹಿನ್ನಡೆ ಕಂಡರೂ ಕೂಡ ಮುಂದಿನ ದಿವಸಗಳಲ್ಲಿ ಇದನ್ನು ಸರಿಪಡಿಸ್ತೀವಿ ಅಂತೇಳಿ ಶಾಸಕರು.
ಅದರಲ್ಲೂ ಪ್ರಮುಖವಾಗಿ ಅಕ್ಕಪಕ್ಕದ ಗ್ರಾಮ ಪಂಚಾಯಿತಿಯಲ್ಲಿ ಬರೋರಿಗೆ ಮೂರು ಜನರಿಗೂ ಕೂಡ ಅಕ್ರಮ ಅಕ್ರಮ ಸಕ್ರಮ ಸಮಿತಿಯಲ್ಲಿ ಕೊಟ್ಟಿರೋದು ಇದು ಎಲ್ಲೋ ಒಂದು ಕಡೆ ಮೂರು ಹೋಬಳಿಗಳಿಗೆ ಹಂಚೋಗಿಲ್ಲ ಅಥವಾ ಮೂರು ಹೋಬಳಿಯ ಸಮಸ್ಯೆಗಳನ್ನ ಹೇಳಕ್ಕೆ ಅದು ಸಾಧ್ಯನಾ ಅಂತ.
ಅಲ್ಲ, ಈ ಸರಿ ವಿಶೇಷವಾಗಿ ಶೋಭಿಂತ್ ಅವ್ರನ್ನ ಅಧ್ಯಕ್ಷರು ಮಾಡಿದೆ.
ಅವರು ಬರೀ ಹೋಬಳಿ ಅಥವಾ ಪಂಚಾಯತಿಗೆ ಸೀಮಿತಗೊಂಡ ವ್ಯಕ್ತಿ ಅಲ್ಲ ಅವರು. ಅವರು ಒಂದು ಕ್ಷೇತ್ರ ಮಟ್ಟದ ನಾಯಕರು. ಅವರಿಗೆ ಜವಾಬ್ದಾರಿ ಕೊಟ್ಟಿದ್ದರಿಂದ ಅವರು ಅವ್ರನ್ನ ಬರೀ ನಾವು ಹರಿಹರಪುರ ಹೋಬಳಿಗೆ ಸೀಮಿತಗೊಳಿಸಿ ಮಾತಾಡಲಿಕ್ಕೆ ಬರೋದಿಲ್ಲ. ಅವರು
ಇಲ್ಲ, ಶೋಭಿಂತ್ ಅವರ ಆಯ್ಕೆಯಲ್ಲಿ ಸಾರ್ವಜನಿಕರಿಗೂ ಕೂಡ ಭಾರಿ ಒಳ್ಳೆಯ ಒಪಿನಿಯನ್ ಇದೆ. ಶೋಭಿಂತ್ ಅವರು ಸಾರ್ವಜನಿಕರಿಗೆ ಸಿಗ್ತಾರೆ, ಅದೇ ರೀತಿ ಯಾವುದೇ ರೀತಿಯ ಅವ್ಯವಹಾರಗಳಿಗೆ ಅವಕಾಶ ಮಾಡಿಕೊಡಲ್ಲ ಅನ್ನೋದು ಇಡೀ ಸಾರ್ವಜನಿಕರಿಗೂ ಕೂಡ ಗೊತ್ತಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಆ, ಕೇಳ್ತಾ ಇರುವಂಥದ್ದು, ಬೇರೆ ಈಗ ಮೇಗುಂದ ಹೋಬ್ಳಿಗೆಲ್ಲ ಒಂದು ಅವಕಾಶ ಕೊಟ್ಟಿದ್ರೆ ಇಲ್ಲಿನ ಒಂದು ಸಮಸ್ಯೆಗಳನ್ನು ಕೂಡ ಬಗೆಹರಿಸಕ್ಕೆ ಸಾಧ್ಯ ಆಗ್ತಾ ಇತ್ತಲ್ಲ ಅಂತ.
ಆ ವಿಚಾರ ಶಾಸಕರ ಗಮನದಲ್ಲಿದೆ. ಬಟ್ ಏನಾಗ್ತದೆ ಅಂತ ಹೇಳಿದ್ರೆ, ಪಕ್ಷದ ಮುಖಂಡರುಗಳು ಇರ್ತಾರೆ ತುಂಬ ಜನ. ಅದರಲ್ಲಿ ಏನಾಗ್ತದೆ, ನಮ್ಮ ಮೇಗುಂದು ಹೋಬಳಿಯ ಮುಖಂಡರುಗಳು ಹಂಗೆ ಸ್ವಲ್ಪ ಸ್ಮೂತ್, ನಮಗೆ ಇದು ಬೇಕೇ ಬೇಕು ಅಂತ ಹಠ ಕೂರುವಂಥ ವ್ಯಕ್ತಿತ್ವದವರು ಮೇಗುಂದ ಹೋಬಳಿಯಲ್ಲಿ ಇಲ್ಲ. ಹಾಗಾಗಿ ರಾಜೇಗೌಡರು
ಹಾಗೆ ಅತಿ ಹೆಚ್ಚು ಬಂಡಾಯ ಹೇಳೋದು ಕೂಡ ಮೇಗುಂದ ಹೋಬ್ಳಿಯವರೇ ಅಲ್ವಾ ಅಂತ.
ಇಲ್ಲ ಇಲ್ಲ ಬಂಡಾಯ ಏನು ಮೇಗುಂದ ಹೋಬಳಿಯಲ್ಲಿ ಯಾವಾಗಲೂ ಹೇಳಿಲ್ಲ. ಚರ್ಚೆಗಳಾಗ್ತವೆ ಅಷ್ಟೇ ಬಿಟ್ಟರೆ ಬಂಡಾಯ ಇದ್ದು ಪಕ್ಷ ವಿರೋಧಿ ಚಟುವಟಿಕೆ ಅಥವಾ ಪಕ್ಷ ಬಿಟ್ಟು ಹೋಗುವಂಥದ್ದು ಯಾವುದೂ ಇಷ್ಟೊತ್ತರೆಗೆ ಆಗಿಲ್ಲ. ಬಟ್ ಎಲ್ರಿಗೂ ಒಂದು ನಂಬಿಕೆ ಇದೆ, ಮುಂದಿನ ದಿವಸಗಳಲ್ಲಿ ಸರಿಪಡಿಸ್ತೀವಿ. ಎರಡು ವರ್ಷದ ಅವಧಿಗೆ ಅಂತೇಳಿ ಈಗ ಮಾಡಿದೆ ನಾಮಿನೇಷನ್ಸ್. ಎರಡು ವರ್ಷ ಕಳೆದ ಮೇಲೆ ಅದನ್ನೆಲ್ಲ ಸರಿಪಡಿಸುವಂಥದ್ದು ಆಗ್ತದೆ. ಸ್ವಲ್ಪ ತಾಳ್ಮೆಯಿಂದ ಇರಬೇಕಷ್ಟೇ ಕಾರ್ಯಕರ್ತರು ಎಲ್ಲರೂ ಕೂಡ ತಾಳ್ಮೆಯಿಂದ ಇದ್ದು ಪಕ್ಷದ ಬಲಪಡಿಸೋದ್ರ ಬಗ್ಗೆ ಚಿಂತನೆ ಬೇಕು ಬಿಟ್ಟರೆ, ಈಗ ನಾನು ಜನರಲ್ಲಾಗಿ ಒಂದು ಪ್ರಶ್ನೆ ಕೇಳ್ತೀನಿ, ನಾಮಿನೇಷನ್ ಇಲ್ಲಿದ್ದರೆ ನಿಮಗೆ ಕೆಲಸ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ನಿಮ್ಮ ಭ್ರಮೆ. ಯಾಕಂದರೆ ಒಬ್ಬ ಪಕ್ಷದ ಮುಖಂಡ ಅನ್ಸ್ಕೊಂಡು ನೀವು ಹೋಗೋಕ್ಕೆ ನಿಮಗೆ ಹೆಚ್ಚಿಗೆ ಬೆಲೆ ಇದೆ ಆಡಳಿತ ಇದ್ದಾಗ. ಯಾರೇ ಇರಲಿ, ನಾನು ಹೋಬಳಿ ಅಧ್ಯಕ್ಷ ಅಥವಾ ನಾನು ಗ್ರಾಮ ಪಂಚಾಯತಿ ಅಧ್ಯಕ್ಷ, ನಂದು ಈ ಕೆಲಸ ಆಗಬೇಕಂತ ಕೇಳಿದ್ರೆ ಕೆಲಸಗಳಾಗ್ತವೆ. ಈಗ ನಾಮಿನೇಷನ್ ಆದವರು ಕೂಡ ಅವರಿಗೆ ಆದ್ಯತೆ ಕೊಟ್ಟು ಕೆಲಸ ಮಾಡೋದ್ರಿಂದ ಹೋಬಳಿ ವೈಸ್ ಮಾಡಬೇಕು ಅಂತ ಹೇಳಿ ಈ ಥರ ಚರ್ಚೆಗಳು ಬಿಟ್ಟರೆ ನಾಯಕರುಗಳು ಸ್ಟ್ರಾಂಗ್ ಇದ್ದಾಗ ಅವ್ರ ಕೆಲಸಗಳ ಕಾರ್ಯಗಳಿಗೆ ಏನು ತೊಂದರೆ ಇಲ್ಲ, ಆಗ್ತದೆ ಕೆಲಸಗಳು.
ನಟರಾಜ್ ಅವರೇ, ಕೊನೆಯದಾಗಿ ಇಪ್ಪತ್ತು ವರ್ಷ ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ ಕೊಪ್ಪದಲ್ಲಿ ಕಾಂಗ್ರೆಸ್ಗೆ ತನ್ನದೇ ಆದ ಒಂದು ಚರಿಷ್ಮೆ ಇತ್ತು. ಆದ್ರೆ ಎರಡು ಸಾವಿರದ ಮೂರು ನಾಲ್ಕರ ನಂತರ ಸಂಪೂರ್ಣವಾಗಿ ಕಾಂಗ್ರೆಸ್ ಪಕ್ಷ ನಿರಂತರವಾಗಿ ವಿಧಾನಸಭೆ ಚುನಾವಣೆಗಳಲ್ಲಿ, ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಹಿನ್ನಡೆಯನ್ನ ಕಾಣ್ತಾ ಇದೆ, ಲೋಕಸಭೆ ಚುನಾವಣೆ ಸೇರಿದಂತೆ. ಆ, ಈಗ ನೀವು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀರಾ. ಈ ಸಂದರ್ಭದಲ್ಲಿ ಕೇಳ್ತಾ ಇದ್ದೀನಿ, ಕಾಂಗ್ರೆಸ್ನ ಹಳೆ ಚರಿಷ್ಮಾ ಬರಲು ಸಾಧ್ಯ ಇದೆಯಾ ಕೊಪ್ಪ ತಾಲೂಕಲ್ಲಿ?
ಇಪ್ಪತ್ತೈದು ವರ್ಷಕ್ಕೂ ಇವತ್ತಿಗೂ ಭಾರಿ ದೊಡ್ಡ ಮಟ್ಟದ ಸಾಮಾಜಿಕ ಮತ್ತು ಆರ್ಥಿಕ ಬದಲಾವಣೆ ಆಗಿದ್ದು ನಾವು ಗಮನಿಸಬೇಕು. ರಾಜಕೀಯ ಕೂಡ ಅದಕ್ಕೆ ಸರಿಯಾಗಿ ಬದಲಾಗ್ತಾ ಹೋಗ್ತದೆ. ಇಪ್ಪತ್ತೈದು ವರ್ಷದ ಹಿಂದೆ ಸಾಮಾಜಿಕವಾಗಲಿ ಆರ್ಥಿಕವಾಗಲಿ ನಮ್ಮ ತಾಲೂಕು ಇಷ್ಟು ಮುಂದುವರೆದಿರಲಿಲ್ಲ. ಬಟ್ ಅದು ಮುಂದುವರಿಲಿಕ್ಕೆ ಕಾಂಗ್ರೆಸ್ಸಿನ ಕಾರ್ಯಕ್ರಮಗಳು ಕಾರಣ ಅಂತ ಹೇಳಲಿಕ್ಕೂ ನಂಗೆ ಸಂತೋಷ ಆಗ್ತದೆ. ಆದರೆ ಈಗ ಇಪ್ಪತ್ತೈದು ವರ್ಷ ಆಗಿದ್ದರಿಂದ ಅದನ್ನು ಬೆನಿಫಿಷಿಯರೀಸ್ ಅದನ್ನು ನೆನಪೂ ಇಲ್ಲ ಕೆಲವರಿಗೆ. ಈ ಉದಾಹರಣೆಗೆ ಸಿ ಇ ಟಿ ತಂದಿದ್ದು ಯಾರು ಅಂತ ಕೇಳಿದ್ರೆ ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ.
ಇಲ್ಲಿ ಶೇಕಡ ಐವತ್ತು ಭಾಗ ಕೃಷಿಕರು ಎಲ್ಲ ಭೂ ಸುಧಾರಣೆ ಜಮೀನು ಪಡೆದವರು. ಸೊ ಭೂ ಸುಧಾರಣೆ ಜಮೀನು ಪಡೆದಿದ್ದೀವಿ ಅನ್ನುವಂಥದ್ದು ಇವತ್ತಿನವರೆಗೆ ಗೊತ್ತಿಲ್ಲ. ಆಯಿತಾ? ಈಗ ಜನಾರ್ದನ್ ಪೂಜಾರಿ ಅವರಿದ್ದಾಗ ಹಿಂದೆ ಹತ್ತು ಸಾವಿರ ರೂಪಾಯಿವರೆಗೂ ಯಾವುದೇ ಜಾಮೀನು ಇಲ್ದೇ ಬಿ ಪಿ ಎಲ್ನವರಿಗೆ ಸಾಲ ಕೊಡುವಂಥ ವ್ಯವಸ್ಥೆ ಇತ್ತು. ಅದು ಯಾರಿಗೂ ನೆನಪಿಲ್ಲ. ಎಸ್ ಎಂ ಕೃಷ್ಣವರಾದಾಗ ಮ ಸ್ತ್ರೀಯರನ್ನ ಒಗ್ಗೂಡಿಸಿ ಒಂದು ಅವರಿಗೆ ಶಕ್ತಿ ಕೊಡ್ಬೇಕಂತ ಸ್ತ್ರೀ ಶಕ್ತಿಯನ್ನು ಮೋಟಮ್ಮ ಇದರಲ್ಲಿ ತಂದರು. ಅದು ಇವತ್ತು ಯಾರು ತಂದಿದ್ದಂತ ಜನಗಳಿಗೆ ಗೊತ್ತಿಲ್ಲ. ರೈತರಿಗೆ, ಕೃಷಿ ಕಾರ್ಮಿಕರಿಗೆ ಆರೋಗ್ಯದ ಬಗ್ಗೆ ದೇವರೇ ಗತಿಯಾದ ಕಾಲದಲ್ಲಿ ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿ ಆದಾಗ ಯಶಸ್ವಿನಿ ತಂದರು. ಅದು ಪ್ರಯೋಜನ ದೊಡ್ಡ ಮಟ್ಟದಲ್ಲಾಯಿತು. ಅದು ಯಾರು ತಂದಿದ್ರು ಗೊತ್ತಿಲ್ಲ. ಇವತ್ತು ಪ್ರತಿ ಆಸ್ಪತ್ರೆಗಳಲ್ಲೂ ಅರಿ ಅತಿ ಬಡವರಿಗೆ ಅಂತೂ ಅತಿ ಅಗತ್ಯವಾಗಿದ್ದಂಥ ಡಯಾಲಿಸಿಸ್ ಸೆಂಟ್ರುಗಳು, ಅದು ಯಾರು ಮಾಡಿದ್ದಂತ ಗೊತ್ತಿಲ್ಲ. ಸೊ ಇದು ಏನಾಗಿದೆ, ನಾವು ಇದನ್ನ ಹೇಳೋದ್ರಲ್ಲಿ ತಪ್ಪಿದೀವೋ ಅಥವಾ ಜನಗಳಿಗೆ ಅರ್ಥ ಮಾಡೋದ್ರಲ್ಲಿ ತಪ್ಪಿದೀವೋ ಅಥವಾ ಈಗ ಧರ್ಮದ ರಾಜಕಾರಣದಲ್ಲಿ ಇವೆಲ್ಲ ಕ್ಕಿಂತ ನಾವು ದೊಡ್ಡದಾಗಿ ಕಾಣ್ತದ? ಸೊ ಇದು ನನಗೆ ಅರ್ಥ ಆಗಲ್ಲ. ಕಾಂಗ್ರೆಸ್ಸಿಗೆ ನೀವು ಒಳ್ಳೆ ಪ್ರಶ್ನೆ ಇದು, ಕಾಂಗ್ರೆಸ್ಸಿಗೆ ಯಾಕೆ ಹಿನ್ನಡೆ ಆಗ್ತಾ ಇದೆ? ಇವತ್ತಿನ ಸಾಮಾಜಿಕ ಆರ್ಥಿಕ ಬದಲಾವಣೆಗಳಲ್ಲಿ ಕಾಂಗ್ರೆಸ್ ಸರ್ಕಾರದ್ದು ತುಂಬ ಕೊಡುಗೆ ಇದೆ. ಇವತ್ತೇನಾದರೂ ಎಲ್ಲ ಅಕ್ರಮ ಸಕ್ರಮದ ಮುಖಾಂತರ, ದರಖಾಸ್ತುಗಳ ಮುಖಾಂತರ ಈ ಇತ್ತೀಚೆಗೆ ಲೀಸ್ ಕೊಟ್ಟಿದ್ದಾರೆ. ಎಷ್ಟು ಒಳ್ಳೆ ಕಾರ್ಯಕ್ರಮಗಳಿದೆಲ್ಲ ಜನ ಜನಪರ ಇರುವಂಥದ್ದು. ಅಂಥದ್ದು ಯಾ ಅಂಥ ಕಾರ್ಯಕ್ರಮ ಯಾವ ಜನತಾ ದಳ ಆಗಲಿ ಬಿ ಜೆ ಪಿ ಆಗಲಿ ಏನು ಮಾಡಿದ್ದಾರೆ? ಜನಪರ ಕೆಲಸಗಳು ಏನು ಮಾಡಿದ್ದಾರೆ? ಏನೂ ಮಾಡಲಿಲ್ಲ. ಬಟ್ ಏನು ಜನಗಳಲ್ಲಿ ಒಂದು ಭ್ರಮೆ ಹುಟ್ಟಿಸಿದ್ದಾರೆ. ಕಾಂಗ್ರೆಸ್ಸು ಅಲ್ಪಸಂಖ್ಯಾತರನ್ನು ಓಲೈಸ್ತದೆ, ಅಲ್ಪಸಂಖ್ಯೆ ನಾವೇ ಜೊತೆ ಕೂತ್ಕೊಂಡು ಊಟ ತಿಂಡಿ ಮಾಡ್ತಾ ಇರ್ತೀವಿ ಅಲ್ಪಸಂಖ್ಯಾತರ ಜೊತೆಯಲ್ಲಿ. ಆದರೆ ಅವ್ರು ಯಾರು ಹೇಳಿದಾಗ ಹೌದೇನೋ ಅಲ್ಪಸಂಖ್ಯಾತರು ಯಾರು? ದಿನನಿತ್ಯ ನಮ್ಮ ಜೊತೆಲೇ ಬದುಕೋರೇ ಅಲ್ಪಸಂಖ್ಯಾತರು. ಸೊ ಅವ್ರನ್ನ ಕಾಂಗ್ರೆಸ್ಸು ಅತಿಯಾಗಿ ಓಲೈಸ್ತದೆ. ಆದರೆ ಅಲ್ಪಸಂಖ್ಯಾತರನ್ನು ಪದದಲ್ಲೇ ಇದೆ, ಅಲ್ಪಸಂಖ್ಯಾತರು ಅಂದರೆ ಕಡಿಮೆ ಜನಸಂಖ್ಯೆಯಲ್ಲಿ ಇದ್ದವರು ಅಂತೇಳಿ. ಕಡಿಮೆ ಜನಸಂಖ್ಯೆಯಲ್ಲಿ ಇದ್ದವ್ರನ್ನ ಹೆಚ್ಚಿಗೆ ಜನಸಂಖ್ಯೆಯಲ್ಲಿ ಇದ್ದವ್ರು ರಕ್ಷಣೆ ಮಾಡ್ಬೇಕಾ, ಅವ್ರನ್ನ ಹೊಡೆದು ಓಡಿಸ್ಬೇಕಾ? ಸೊ ಈ ಎಲ್ಲ ಸಾಮಾಜಿಕ ಚರ್ಚೆಗಳು ಆಗಬೇಕು. ಭಾಳಷ್ಟು ಜನ ಯುವಕರಿಗೆ ಪಾಪ ಹದಿನೆಂಟು ವರ್ಷಕ್ಕೆ ಓಟ್ ಕೊಡಿಸಿದ್ರು, ಅವರು ತುಂಬ ಮಾತಾಡ್ತಾರೆ. ಯಾರು ಓಟ್ ಕೊಡಿಸಿದ್ದು? ಇವತ್ತು ರಾಮ ಜನ್ಮ ರಾಮ ದೇವಸ್ಥಾನ ಉದ್ಘಾಟನೆ ಆಯಿತು, ಸಂತೋಷ. ಆದರೆ ಅದನ್ನ ಕಲ್ಲು ಹಾಕಿದ್ದು ಯಾರು? ಶಂಕುಸ್ಥಾಪನೆ ಮಾಡಿದ್ದು ಯಾರು ಹೇಳೋರಿಲ್ಲ. ರಾಜೀವ್ ಗಾಂಧಿ ಕಾಲದಲ್ಲಿ ಆಯ್ತು ಅದು. ಅವರೇನೋ ಅದು ಹಿಂದೂ ವಿರೋಧಿ ಅಂತ ಹೇಳಲಿಕ್ಕಾಗ್ತದೆ. ಇವತ್ತು ರಾಹುಲ್ ಗಾಂಧಿ ಬಗ್ಗೆ ಅನಗತ್ಯ ಟೀಕೆಗಳಾಗ್ತದೆ. ಹಿಂದೂ ವಿರೋಧವಾದಂತ ಏನು ಮಾಡಿದ್ದಾರೆ? ಸೊ ಇದು ಏನಾಗಿದೆ ಯಾರು ಹೇಳೋರಿಲ್ಲ. ಈಗ ರಾಹುಲ್ ಗಾ ಇದು ಯಾವುದು ರಾಜೀವ್ ಗಾಂಧಿ ಅವರು ಶಂಕುಸ್ಥಾಪನೆ ಮಾಡಿದಂತ ಎಷ್ಟು ಜನಕ್ಕೆ ಗೊತ್ತಿದೆ?
ನೀವು ಹೇಳ್ತಿದ್ದೀರಾ ಶಂಕುಸ್ಥಾಪನೆ ಮಾಡಿದ್ದೀರಿ ಅಂತ, ಆದ್ರೆ ಇತ್ತೀಚೆಗೆ ರಾಮ ಮಂದಿರ ಉದ್ಘಾಟನೆಗೆ ಆಹ್ವಾನ ಪತ್ರಿಕೆಯನ್ನ ನೀಡ್ತಾರೆ ಸೋನಿಯಾ ಗಾಂಧಿ ಅವರಿಗೆ, ರಾಹುಲ್ ಗಾಂಧಿ ಅವರಿಗೆ.
ಹೌದು,
ಆದ್ರೆ ನಂತರ ಒಂದು ಸುದ್ದಿಗೋಷ್ಠಿ ನಡೆಸಿ ಹೇಳ್ತಾರೆ ನಾವು ಆ ಕಾರ್ಯಕ್ರಮಕ್ಕೆ ಹೋಗಲ್ಲ ಅಂತ. ಈ ರೀತಿಯಾದ ಹೇಳಿಕೆಗಳನ್ನ ಕೊಡುವಂಥದ್ದು, ಈ ರೀತಿಯ ನಡವಳಿಕೆಗಳೇ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ಗೆ ಹಿನ್ನಡೆ ಆಗಿರುವಂಥದ್ದು.
ಕಾರ್ಯಕ್ರಮಕ್ಕೆ
ಅದರಲ್ಲೂ ಪ್ರಮುಖವಾಗಿ ಸಾರ್ವಜನಿಕರಲ್ಲಿ ಕಾಂಗ್ರೆಸ್ ಬಗ್ಗೆ ಒಂದು ಬೇರೆ ರೀತಿ ಮನೋಭಾವ ಉಂಟಾಗ್ತಾ ಇದೆಯಾ ಅಂತ.
ಸಾರ್ವಜನಿಕರಿಗೆ ತಪ್ಪು ಮಾಹಿತಿಗಳನ್ನ ಕೊಡೋದ್ರಲ್ಲಿ ಬಿ ಜೆ ಪಿಯವರು ಯಶಸ್ವಿ ಆಗ್ತಾಯಿದ್ದಾರೆ. ಕಾಂಗ್ರೆಸ್ನವರು ಹೋಗಲಿಲ್ಲ ಅಂತ ಹೇಳಿದ್ರೆ ಸಂಪೂರ್ಣವಾಗಿ ದೇವಸ್ಥಾನ ನಿರ್ಮಾಣ ಆಗಲಿ, ಮತ್ತೆ ಮಾಡಿ.
ನೀವೀಗ ಒಂದು ಸ್ವೀಟ್ ಆದ ಸಿಹಿಯಾದ ಲಡ್ಡುವನ್ನೇ ಯಾರಿಗಾರು ಕೊಟ್ರೆ ಅವ್ರು ಬೇಡ ಅಂತ ಹೇಳ್ತಾರ? ನೀವೇ ಈ ರೀತಿಯಾದ ಹೋಗಲ್ಲ, ಕಾರ್ಯಕ್ರಮಗಳಿಗೆ ಹೋಗಲ್ಲ ಅಂತ ಆಹ್ವಾನ ಕೊಟ್ಟರೆ ಹೋಗಲ್ಲ ಅಂತ ಹೇಳಿರುವಂಥದ್ದು ವಿರೋಧ ಪಕ್ಷವಾಗಿ ಅಥವಾ ಅದು ಆಡಳಿತ ಪಕ್ಷವಾಗಿ ಅವ್ರು ಅದನ್ನ ಬಳಸ್ಕೊಳ್ತಾರೆ, ಅದ್ರಲ್ಲಿ ತಪ್ಪೇನಿದೆ ಹಾಗಾದ್ರೆ?
ಆಹ್ವಾನ ಕೊಟ್ಟರು ಹೋಗಲ್ಲ ಅಲ್ಲಲ್ಲ ಅಲ್ಲಲ್ಲ ಚುನಾವಣೆಯ ದೃಷ್ಟಿಯಿಂದ ಅವರು ಗಡಿಬಿಡಿಯಲ್ಲಿ ಪೂರ್ಣವಾಗಿ ಕೆಲಸ ಮುಗಿದೇ ಇದ್ದಾಗ ಉದ್ಘಾಟನೆ ಮಾಡಿದ್ರಿಂದ ನಮ್ಮ ಪಕ್ಷದವರು ಆ ನಿರ್ಧಾರವನ್ನು ಹೇಳಿದ್ದಾರೆ. ಅದೇ ನಿರ್ಧಾರವನ್ನು ನಮ್ಮ ಇದು ಶಂಕರಾಚಾರ್ಯ ನಾಲ್ಕು ಪೀಠಗಳು ಕೂಡ ಅದೇ ಗಮನಕ್ಕೆ ಬಂತು. ಬಟ್ ಅವರು ಅದನ್ನು ಅವರು ರಾಜಕೀಯ ಮಾಡುವಂಥ ಪೀಠಗಳಲ್ಲದೆ ಇರೋದ್ರಿಂದ ಹೆಚ್ಚಿನ ಮಟ್ಟದಲ್ಲಿ ಅದನ್ನು ಅವರು ಚರ್ಚೆಗೆ ಒಳಪಡಲಿಲ್ಲ ಅವರು.
ಆ ಚರ್ಚೆ ಏನು ಬಂತು, ಅದಕ್ಕೆ ಶಂಕರ ಮಠದ ಗುರುಗಳೇ ಕ್ಲಾರಿಫೈನ ಕೊಡ್ತಾರೆ.
ಹ್ಞೂ ಹೌದು ಹೌದು
ಯಾವ್ದಕ್ಕೆ ಈ ರೀತಿ ಏನೋ ಅಗತ್ಯ ಏನು ಕ್ಲಾರಿಫೈ ಬೇಕಿತ್ತು ಆ ಸಂದರ್ಭದಲ್ಲಿ ಕೊಡುವ ಕೆಲಸವನ್ನು ಸ್ವತಃ ಸ್ವಾಮೀಜಿಗಳೇ ಮಾಡ್ತಾರೆ.
ಕೊಡುವ ಕ್ಲಾರಿಫಿಕೇಷನ್ ಕೊಡುವಂಥದ್ದು ಅವ್ರದ್ದೊಂದು ಸಾಮಾಜಿಕ ಜವಾಬ್ದಾರಿ. ಆದರೆ ಹಾಜರಾಗದೇ ಇರುವಂಥದ್ದು ಅವರ ಧಾರ್ಮಿಕ ಜವಾಬ್ದಾರಿ. ಸ್ವಾಮೀಜಿಗಳಿಗೆ ಧಾರ್ಮಿಕ ಮತ್ತು ಸಾಮಾಜಿಕ ಎರಡು ಜವಾಬ್ದಾರಿ ಇರ್ತದೆ. ಸಾಮಾಜಿಕ ಜವಾಬ್ದಾರಿ ಗೊಂದಲ ಉಂಟು ಮಾಡಬಾರ್ದು ದೇಶದಲ್ಲಿ ಜನಗಳಿಗೆ ಅನ್ನೋ ವಿಚಾರಕ್ಕೆ ಹೇಳಿಕೆಗಳು ಕೊಡ್ತಾರೆ. ಆದರೆ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡದೇ ಇರುವಂಥದ್ದು ಧಾರ್ಮಿಕ ಜವಾಬ್ದಾರಿ. ಅದು
ಓಕೆ
ಅದು ಧಾರ್ಮಿಕ ಜವಾಬ್ದಾರಿ ನಿರ್ವಹಣೆನ ಆಗಿದೆ. ಅದು ಚರ್ಚೆ ಆಗಬೇಕು. ಈಗ ನಾಲ್ಕು ಪೀಠಗಳವರು ಕೂಡ ರಾಜಕೀಯವಾಗಿ ಆಸಕ್ತಿ ಇಲ್ಲದೆ ಇರೋದ್ರಿಂದ, ರಾಜಕೀಯೀಕರಣಗೊಳಿಸ್ಲಿಕ್ಕೆ ಇಷ್ಟಪಡೋದ್ರಿಂದ ಅವರು ಆ ಥರ ಹೇಳಿಕೆಗಳು ಕೊಟ್ಟಿದ್ದಾರೆ. ಬಟ್ ಅವರು ಪಾರ್ಟಿಸಿಪೇಟ್ ಮಾಡದೇ ಇರೋ ಕಾರಣ ಏನು? ಎಲ್ಲವೂ ಸರಿ ಇಲ್ಲ ಅನ್ನುವಂಥದ್ದು.
ಓಕೆ
ಸೊ ಹಾಗಾಗಿ ಆ ಕಾರಣಗಳಿದ್ದಾವೆ. ಈಗ ಕಾಂಗ್ರೆಸ್ಸಿಗೆ ಮೇಜರ್ ಸಮಸ್ಯೆ ಅಂತ ಹೇಳಿದ್ರೆ ಕಾಂಗ್ರೆಸ್ಸಿನ ಚರಿತ್ರೆಯನ್ನು ಎಲ್ಲೂ ಚರ್ಚೆ ಆಗ್ತಾ ಇಲ್ಲ. ಕಾಂಗ್ರೆಸ್ಸಿಗೆ ಹೊಸ ಹೊಸ ಯುವಕರು ಯಾಕೆ ಬರ್ತಾರೆ ಅಂತ ಹೇಳಿದ್ರೆ ನಮಗೆ ಬಿ ಜೆ ಪಿ ಸರಿ ಇಲ್ಲ, ದಳ ಸರಿ ಇಲ್ಲ ಅಂತ ಕಾಂಗ್ರೆಸ್ಸಿಗೆ ಬರೋರ ಸಂಖ್ಯೆ ಜಾಸ್ತಿ ಇದೆ. ನಾವೆಲ್ಲ ಹಾಗಲ್ಲ, ಕಾಂಗ್ರೆಸ್ ಚೆನ್ನಾಗಿದೆ, ಬಡವರು, ಹಿಂದುಳಿದವರು, ದಲಿತರು, ಮಹಿಳೆಯರು, ಅಲ್ಪಸಂಖ್ಯಾತರು ಎಲ್ಲ ವರ್ಗಕ್ಕೂ ಅವಕಾಶ ಇದೆ. ಈಗ ಸಂವಿಧಾನದ ಬಗ್ಗೆ ಮಾಹಿತಿಗಳನ್ನ ನಮ್ಮ ಸುಧೀರ್ ಕುಮಾರ್ ಅವರಾದಾಗ ನಮಗೂ ಎಲ್ಲ ಭಾಳಷ್ಟು ನಾಲೆಜ್ ಬರೋಂಗೆ ಮಾತಾಡೋದು ಅವರು. ಸಂವಿಧಾನದ ಬಗ್ಗೆ ಚರ್ಚೆಗಳಾಗಬೇಕು. ಸಂವಿಧಾನದಲ್ಲಿ ಏನಿದೆ, ಎಲ್ರಿಗೂ ರಕ್ಷಣೆ ಇದೆ, ಬಡವರಿಗಿದೆ, ಶ್ರೀಮಂತರಿಗಿದೆ, ಅಲ್ಪಸಂಖ್ಯಾತರಿಗಿದೆ, ಮಹಿಳೆಯರಿಗಿದೆ, ಪ ಇದೇನು ನಮ್ಮ ಪರಿಸರಕ್ಕಿದೆ, ಎಲ್ಲದಕ್ಕೂ ರಕ್ಷಣೆ ಇದೆ. ಅದು ಎಲ್ಲಿ ಯಾಕೆ ಚರ್ಚೆ ಆಗೋದಿಲ್ಲ? ಅದನ್ನ ಮಾಡಿದ್ರ ಉದ್ದೇಶ ಏನು? ಬರೀ ಧರ್ಮ ಮಾತ್ರನಾ ಜೀವನ? ಈಗ ಎಷ್ಟು ಜನ ನಾವು ಧರ್ಮದ ಆಚಾರ ವಿಚಾರಗಳನ್ನ ಪಾಲನೆ ಮಾಡ್ಕೊಂಡು ಹೋಗ್ತಿದ್ವಿ ಮಾತಾಡೋರು.
ಓಕೆ
ಸೊ ಇವೆಲ್ಲ ಇವತ್ತು ಚರ್ಚೆ ಆಗಬೇಕಾಗಿದೆ. ಈಗ ಧರ್ಮದ ವಿಚಾರಗಳು ಸುದೀರ್ಘವಾಗಿ ಚರ್ಚೆ ಆಗಬೇಕಾಗಿದೆ. ಧರ್ಮಕ್ಕೂ ಮತ್ತು ರಾಜಕೀಯಕ್ಕೂ ಅಗತ್ಯ. ಧರ್ಮ ವೈಯಕ್ತಿಕ ವಿಚಾರಗಳು ನಮ್ಮದು.
ಓಕೆ
ಈಗ ನಾವು ಭಾರಿ ದೊಡ್ಡ ಮಟ್ಟದಲ್ಲಿ ನಾನು ಧಾರ್ಮಿಕ ವ್ಯಕ್ತಿ ಆಗಿದ್ದರೂ ನಾನು ದೇವ್ರು ನಂಬ್ತೀವಿ. ದೇವರು ನಂಬೋದು ಅಂತ ಹೇಳಿದ್ರೆ ಏನು, ಹೋಗಿ ನಾನು ದಿವಸ ಪೂಜೆ ಮಾಡ್ತಾ ಕೂತ್ಕೋಬೇಕು ಅಂತೇಳಿ. ದೇವರು ಇಲ್ಲದೇ ಇದ್ದರೆ ಯಾವ ವ್ಯವಸ್ಥೆಗಳು ಆಗೋದಿಲ್ಲ. ಕಾಂಗ್ರೆಸ್ದವ್ರು ಹಂಗೆ ದೇವ್ರು ನಂಬೋದಿಲ್ವಾ? ಕಾಂಗ್ರೆಸ್ಗಳು ಹಿಂದೂ ವಿರೋಧಿಗಳು, ಹಿಂದೂ ವಿರೋಧಿಗಳು ಅಂತ ಹೋಗ್ತಾರೆ. ಹಿಂದೂ ವಿರೋಧಿಗಳು ಅಂತ ಹೇಳಿದ್ರೆ ಹೇಗೆ ಹಿಂದೂ ವಿರೋಧಿಗಳಾಗೋದು ಕಾಂಗ್ರೆಸ್ನವರು? ಈಗ ಎಲ್ಲ ಇದು ಹಿಂದುಳಿದ ವರ್ಗದವರಿಗೆ, ಅಲ್ಪಸಂಖ್ಯಾತ ಇದು ಸಾರಿ ಪರಿಶಿಷ್ಟ ಜಾತಿಯವರಿಗೆ, ಪರಿಶಿಷ್ಟ ಪಂಗಡದವರು, ಅವರೆಲ್ಲ ಹಿಂದೂಗಳಲ್ವ? ಅವರಿಗೆಲ್ಲ ಅವರು ಉದ್ಧಾರ ಮಾಡಲಿಕ್ಕಾಗಿ ಬೇಕಾದಷ್ಟು ನಾವು ಹಿಂದಿನಿಂದ ಸರ್ಕಾರದ ಯೋಜನೆಗಳನ್ನ ಹಾಕ್ಕೊಂಡು ಮಾಡಲಿಲ್ವ? ಇವತ್ತು ಎಷ್ಟು ಪರ್ಸೆಂಟ್ ಮುಂದೆ ಬಂದಿದ್ದಾರೆ? ಸಾಲದು, ನನಗೂ ಸಮಾಧಾನ ಇಲ್ಲ, ಇನ್ನೂ ಬರಬೇಕಿತ್ತು. ಅದು ಇಷ್ಟಾರು ಒಂದು ಬಂದಿದೆಯಲ್ಲ, ಇದು ಬರ್ದಿದ್ರೆ ಏನಾಗ್ತಾಯಿತ್ತು? ಸೊ ಇದು ಚರ್ಚೆ ಆಗ್ತಾ ಇಲ್ಲ ನಮ್ಮಲ್ಲಿ, ಕಾರ್ಯಕರ್ತ ಲೆವೆಲಲ್ಲೂ ಚರ್ಚೆ ಆಗ್ತಾ ಇಲ್ಲ. ಓಟ್ ಕೇಳೋಕೆ ಹೋಗೋದು, ಓಟ್ ಕೊಡಿ ಅಂತ ಕೇಳೋದು, ಯಾಕೆ ಓಟ್ ಕೊಡಿ ಇದನ್ನೆಲ್ಲ ಹೇಳಬೇಕು. ಸಮಾಜ ಹಿಂಗಿತ್ತು, ಈಗ ಹಸಿವು ಅಂದರೆ ಗೊತ್ತಿಲ್ಲ ಇವತ್ತಿಗೆ, ಯಾರ ಕಾರಣ? ಹರಕು ಬಟ್ಟೆ ಅಂದರೆ ಗೊತ್ತಿಲ್ಲ ಜನಗಳಿಗೆ, ಯಾರ ಕಾರಣ? ಬರೀ ಕಾಲಲ್ಲಿ ನಡ್ಕೊಂಡು ಹೋಗೋರು ಕಾಣ ಸಿಗೋದಿಲ್ಲ, ಯಾರ ಕಾರಣ? ಇವೆಲ್ಲ ಸಾಮಾಜಿಕ ವಿಚಾರಗಳು ಚರ್ಚೆ ಆಗಬೇಕು. ಚರ್ಚೆ ಆಗದಿದ್ದಾಗ ಧರ್ಮ ಮತ್ತೊಂದು ಮಗದೊಂದು ಹೋಗ್ತದೆ. ಆರ್ಥಿಕ ಪರಿಸ್ಥಿತಿ ಅಭಿವೃದ್ಧಿ ಆಯಿತು, ಸಾಮಾಜಿಕ ಪರಿಸ್ಥಿತಿ ಬದಲಾಯಿತು. ಹಂಗೆ ಸುಮ್ಮನೆ ಆರ್ಥಿಕ ಪರಿಸ್ಥಿತಿ ಬದಲಾಗ್ಬಿಡ್ತಾ?
ನಟರಾಜ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನೂತನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದ ವಿಚಾರ ಆಗಿರ್ಬೋದು, ಪಕ್ಷದಲ್ಲಿ ಉಂಟಾಗಿರುವ ಕೆಲವೊಂದು ಗೊಂದಲಗಳಾಗಿರ್ಬೋದು, ಹಾಗೆ ಮುಂದಿನ ದಿನಗಳಲ್ಲಿ ನಿಮ್ಮ ಕಾರ್ಯಚಟುವಟಿಕೆಗಳು, ಈ ಎಲ್ಲ ವಿಷಯಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಇಷ್ಟು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಕೊಪ್ಪ ಬ್ಲಾಕ್ ಕಾಂಗ್ರೆಸ್ನ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಶ್ರೀಯುತ ಬಾಳೆಮನೆ ನಟರಾಜ್ ಜೊತೆಗೆ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. Sahyadri Samachara, ನಮಸ್ಕಾರ.